ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ನೀವು ತಮ್ನೈಲಲ್ಲಿ ನೋಡ್ದಂಗೆ ನಾನಿವತ್ತು ಕ್ಲಾರಿಟಿ ಕೊಡೋಕೆ ಬಂದಿರೋದು ನನ್ನ ಲೇಹ್ ಲಡಾಖ್ ಟ್ರಿಪ್ ಬಗ್ಗೆ. ಅದಕ್ಕಿಂತ ಮುಂಚೆ ಮೇಜರಾಗಿ ಹೇಳ್ಬೇಕಾಗಿರೋದೇನೆಂದರೆ, ಏನಕ್ಕೆ ಲೇಹ್ ಲಡಾಖ್ ಲೇಹ್ ಲಡಾಖ್ ಅಂತಾರೆ? ಫಸ್ಟ್ ಆಫ್ ಆಲ್ ನಾನು ಲಡಾಖಿಗೆ ಹೋಗಿ ಕಲ್ತಿದ್ದೇನು ಅಂದರೆ, ಅದು ಲಡಾಖ್ ಅಲ್ಲ, ಲಡಾಖ್. ನಾವು ಕರ್ನಾಟಕದಲ್ಲಿರೋರೆಲ್ಲ ಸ್ಪೆಲ್ ಮಾಡೋದು, ಪ್ರೊನೌನ್ಸ್ ಮಾಡೋದು ಲಡಾಖ್ ಲಡಾಖ್ ಲೇಹ್ ಲಡಾಖ್ ಲೇಹ್ ಲಡಾಖ್ ಅಂತ. ಸೊ ಲೇಹ್ ಲಡಾಖ್ ಅಲ್ಲ ಅದು. ನಾನು ಅಲ್ಲಿ ಹೋದ್ಮೇಲೆ ಅರ್ಥ ಮಾಡ್ಕೊಂಡಿದ್ದೇನು ಅಂದರೆ, ಲೇಹ್ ಲಡಾಖ್ ಅಲ್ಲ, ಲೇಹ್ ಲಡಾಖ್. ಲಡಾಖ್ ಅನ್ನೋದು ಅದೊಂದು ಜಾಗ, ಅದೊಂದು ಯೂನಿಯನ್ ಟೆರಿಟರಿ. ಅದರಲ್ಲಿ ಲೇ ಅನ್ನೋದು ಮೇಜರ್ ಸಿಟಿ, ಕ್ಯಾಪಿಟಲ್ ಅಂತ ಹೇಳ್ಬೋದು ನೀವು. ಲೇನ ಏನಕ್ಕೆ ಲೇಹ್ ಲಡಾಖ್ ಅನ್ನೋದನ್ನ ಏನಕ್ಕೆ ಎಲ್ಲರೂ ರೈಡರ್ಸು ಅಷ್ಟು ಪ್ರೀಶಿಯಸ್ ಆಗಿ ತಗೋತಾರೆ, ಏನಕ್ಕೆ ಅದು ಅಷ್ಟೊಂದು ಪ್ರೀಶಿಯಸ್ ಜಾಗ, ಏನದು ಹೈ ಆಲ್ಟಿಟ್ಯೂಡ್ ಅನ್ನೋದು ಒಂದು ಚಿಕ್ಕದಾಗಿ ಒಂದು ಬ್ರೀಫಿಂಗ್ ಕೊಟ್ಬಿಡ್ತೀನಿ. ಪ್ರಪಂಚದಲ್ಲೇ ಒಂದು ಪ್ರೀಶಿಯಸ್ ಜಾಗ ಅದು ಬೈಕರ್ಸ್ಗೆ. ಇಂಡಿಯಾದಲ್ಲಿ ಅಂತಲ್ಲ, ಆಲ್ ಓವರ್ ವರ್ಲ್ಡಲ್ಲಿ the precious piece ಅದು. ಬೇರೆ ಕಂಟ್ರಿನಲ್ಲಿ ನೀವು ನೋಡೋಕೆ ಸಿಗದೇ ಇರೋವಂಥದ್ದು ನಮ್ಮ ದೇಶದಲ್ಲೇ ಇದೆ. ಸೊ ನಮ್ಮ ದೇಶದಲ್ಲಿ ನಿಮಗೆ ಎಲ್ಲಾನು ನೋಡೋಕೆ ಸಿಗತ್ತೆ. ವೆಸ್ಟರ್ನ್ ಘಾಟ್ಸ್ ಇರ್ಬೋದು, ಈಸ್ಟರ್ನ್ ಘಾಟ್ಸ್ ಇರ್ಬೋದು, ಕೋಸ್ಟಲ್ ರೀಜನ್ಸ್ ಇರ್ಬೋದು, ಹೈ ಆಲ್ಟಿಟ್ಯೂಡ್, ಸ್ನೋಫಾಲ್, ಡೆಸರ್ಟ್ ಎಲ್ಲ ನಮ್ಮ ದೇಶದಲ್ಲೇ ಇದೆ. ಕರೆಕ್ಟಾಗಿ ನಮ್ಮ ದೇಶನ ಇಂಡಿಯನ್ಸೇ ನೋಡಿಲ್ಲ. ಹೈ ಆಲ್ಟಿಟ್ಯೂಡ್ ಇರೋದ್ರಿಂದ ಅಲ್ಲಿಂದ ವೆದರ್ ಕಂಡೀಷನ್ ಆಗಲಿ, ಜಾಗ ಆಗಲಿ, ಲ್ಯಾಂಡ್ಸ್ಕೇಪ್ ಆಗಲಿ ನೆಕ್ಸ್ಟ್ ಲೆವೆಲ್ ಇದೆ. ಸೊ ಲೈಫಲ್ಲಿ ಒನ್ ಟೈಮ್ ನೋಡಲೇಬೇಕು. ಇನ್ನೊಂದು, ಹುಡುಗರಾಗಿ ಹುಟ್ಟಿದ್ಮೇಲೆ ಆಲ್ಮೋಸ್ಟ್ 70% ಜನ ಬೈಕಿಂಗ್ ಕಮ್ಯುನಿಟಿನ ಇಷ್ಟಪಡ್ತಾರೆ. ಬೈಕ್ ಇಂಜಿನ್ಸ್ ಆಗಲಿ, ಬೈಕಿಂಗ್ನ ಮೇಜರಾಗಿ ಬೈಕ್ನ ಇಷ್ಟಪಡ್ತಾರೆ. ಸೊ ಅದರಲ್ಲಿ ಇಷ್ಟಪಡೋ 70% ಹುಡುಗರು ಲೇಹ್ ಲಡಾಖ್ ಅನ್ನೋ ಒಂದು ಜಾಗದ ಬಗ್ಗೆ ತಿಳ್ಕೊಂಡ್ರೆ ಅಲ್ಲಿ ಅವ್ರ ಡ್ರೀಮ್ ಸ್ಟಾರ್ಟ್ ಆಗೋದೆ, ನಾನಲ್ಲಿ ಬೈಕ್ ರೈಡ್ ಮಾಡಬೇಕು, ನಾನು ಆ ಜಾಗ ನೋಡಬೇಕು ಅನ್ನೋದನ್ನ. ಬೈಕ್ ರೈಡ್ ಆಗಿಲ್ಲ ಅಂದ್ರೂ ಆ ಜಾಗ ಹೆಂಗಿದೆ ಅಂತ ತಿಳ್ಕೊಬೇಕು ಅಂತ ಎಲ್ರಿಗೂ ಒಂದು ಆಸೆ ಹುಟ್ಟುತ್ತೆ. ಅದಕ್ಕೋಸ್ಕರನೇ ಆ ಜಾಗಕ್ಕೆ ಅಷ್ಟು ಬೆಲೆ ಇರೋದು, ಅಷ್ಟೊಂದು ಬೇಡಿಕೆ ಇರೋದು, ಜನರು ಹೋಗ್ಬೇಕು ಅಂತ ಮೇಜರ್ ಟೂರಿಸಂ ಇರೋದು. ನಾರ್ತನ್ ಸ್ಟೇಟ್ ಅವ್ರಿಗೆ ಸಿಕ್ಕಾಪಟ್ಟೆ ಈಸಿ, ಲೈಕ್ ಡೆಲ್ಲಿ ಅವ್ರಿಗಾಗ್ಲಿ, ಆ ಪಂಜಾಬ್ ಅವ್ರಿಗಾಗ್ಲಿ, ಚಂಡೀಗಢ ಅವ್ರಿಗಾಗ್ಲಿ, ಇವ್ರಿಗೆಲ್ಲ ತುಂಬಾ ಹತ್ರ. ಸೊ ಅವ್ರಿಗೆ ತುಂಬಾ ಹತ್ರ. ನಾವು ಸೌತಲ್ಲಿರೋದು, ಇಲ್ಲಿಂದ ಅಲ್ಲಿಗೆ 2,500ರಿಂದ 3,000 ಕಿಲೋಮೀಟರ್ ಆಗತ್ತೆ. ಸೊ ಅದಷ್ಟು ಈಸಿ ಅಲ್ಲ. ಅದರಲ್ಲೂ ನಾವು ಬೈಕಿಂಗೇ ಮಾಡಬೇಕು ಅನ್ನೋದಾದ್ರೆ ಈಸಿ ವಿಷಯನೇ ಅಲ್ಲ. ನಾವು ಯಾವತ್ತೂ ಅಷ್ಟು ಹೈ ಆಲ್ಟಿಟ್ಯೂಡ್ನ, ಅಷ್ಟು ಸಡನ್ ವೆದರ್ ಚೇಂಜ್ನ, ಅಷ್ಟು ಕೋಲ್ಡ್ ಜಾಗನ ನಾವು ಯಾವತ್ತೂ ಎಕ್ಸ್ಪೀರಿಯನ್ಸ್ ಮಾಡಿರಲ್ಲ ನಮ್ಮ ಲೈಫಲ್ಲಿ. ನಾವು ಸೌತ್ರನ್ ಸ್ಟೇಟ್ ಅವ್ರಿಗೆ ಅದೆಲ್ಲ ನಮಗೆ ಗೊತ್ತಿರಲ್ಲ. ನಮಗೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಹೈಯೆಸ್ಟ್ ಸೌತಲ್ಲಿರುವಂಥ ಹೈಯೆಸ್ಟ್ ಪೀಕ್ ಪಾಯಿಂಟ್ ಅಂದರೆ 6,000-6,500 ಫೀಟ್ ಅಷ್ಟೇ. ಸೊ ಕ್ಕಿಂತ 3-4ರಷ್ಟು ಇನ್ಕ್ಲೈನ್ ಜಾಗಗಳಿದೆ. 17, 18, 19,000 ಫೀಟ್ ಅಷ್ಟು ಸಿ ಲೆವೆಲಿಂದ ಹೈಟಲ್ಲಿರುವಂಥ ಲೊಕೇಶನ್ಸ್ ಇದೆ. ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಅರ್ಥ ಆಗುತ್ತೆ ಅದು ಹೇಗಿರುತ್ತೆ ಅಂತ. ಸೊ ಎಲ್ರೂ ಆ ಜಾಗನ ಹೋಗ್ಬೇಕು ಅಂತ ತುಂಬಾ ಆಸೆ ಪಡೋದೆ ಅದೇ ರೀಸನ್ಗೆ. ನಾನು ಇವಾಗ ನಿಮಗೆ ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಮೇಜರ್ ಆಗಿ ಲಡಾಖ್ ರೀಚ್ ಆಗೋದಕ್ಕೆ ಫಸ್ಟ್ ನೀವು ಬೈಕಿಂಗ್ ಸ್ಟಾರ್ಟ್ ಮಾಡೋದಾದ್ರೆ, ಪೇಷನ್ಸ್ ಇಂದ ರೈಡ್ ಮಾಡ್ತೀನಿ ಅಂದ್ರೆ ನಿಮ್ಮ ಊರಿಂದನೇ ರೈಡ್ ನ ಸ್ಟಾರ್ಟ್ ಮಾಡ್ಬೋದು. ಬೆಂಗಳೂರಾದ್ರೂ ಆಗ್ಬೋದು, any part of the Karnataka, through Hyderabad ಆದ್ರೂ ಹೋಗ್ಬೋದು, ಥ್ರೂ ಮಹಾರಾಷ್ಟ್ರ ಆದ್ರೂ ಹೋಗ್ಬೋದು. ನೀವು ಫಸ್ಟ್ ಡೆಲ್ಲಿ ರೀಚ್ ಆಗ್ಲೇಬೇಕು. ಡೆಲ್ಲಿ, ಚಂಡೀಗಢ ರೀಚ್ ಆಗಿ ನನ್ನ ಸಜೆಷನ್ ಏನು ಅಂತಂದ್ರೆ, ನಿಮಗೆ ಲೇಹ್ ಲಡಾಖ್ ರೀಚ್ ಆಗೋದಕ್ಕೆ ಎರಡು ರೂಟ್ಸ್ ಇದೆ. ಸೊ ಇನ್ನೊಂದು ಮೇಜರ್ ಆಗಿ ಹೇಳ್ಬಿಡ್ತೀನಿ, ವರ್ಷದಲ್ಲಿ 6 ತಿಂಗಳು ಮಾತ್ರ ಪ್ರಾಪರ್ ಸಫಿಶಿಯಂಟ್ ಆಗಿರೋದು ನಿಮಗೆ ಓಡಾಡೋದಕ್ಕೆ. ಇನ್ನ 6 ತಿಂಗಳಲ್ಲಿ ಲ್ಯಾಂಡ್ ಸ್ಲೈಡ್ ಆಗುತ್ತೆ. ಆಲ್ಮೋಸ್ಟ್ ನಿಮಗೆ 4 to 5 months official ಆಗಿ Leh Ladakh complete roads close ಆಗ್ಬಿಟ್ಟಿರುತ್ತೆ, flood ಬಂದಿರುತ್ತೆ. ಸೊ 6 ತಿಂಗಳು ಮಾತ್ರ ನಿಮಗೆ ನೋಡ್ಲಿಕ್ಕೆ ಸಿಗೋಂಥದ್ದು. ನಿಮಗೆ ಲೇಹ್ ಲಡಾಖ್ ರೀಚ್ ಆಗೋದಕ್ಕೆ ಎರಡು ದಾರಿಗಳಿದೆ. ಒಂದು ಶಿಮ್ಲಾ, ಮನಾಲಿ, ಸರ್ಚು ಅಂಡ್ ಲಡಾಖ್, ಈ ತರ ನೀವು ಒಂದು ರೋಡ್ ಆದ್ರೆ, ಇನ್ನೊಂದು ಜಮ್ಮು, ಶ್ರೀನಗರ್, ಕಾರ್ಗಿಲ್ ಅಂಡ್ ಲಡಾಖ್, ಎರಡು ರೂಟ್ಸ್ ಇದೆ. ಆ ರೂಟ್ ಮ್ಯಾಪ್ ನಿಮಗೆ ಹಾಕ್ತಾ ಇದ್ದೀನಿ ನೋಡಿ. ಸೊ ಎರಡು ರೂಟ್ ಇದೆ, ಎರಡು ರೂಟಿಂದನೂ ಹೋಗ್ಬೋದು. ಆದ್ರೆ ಒಂದು ಗ್ರೇಟ್ ಎಕ್ಸ್ಪೀರಿಯನ್ಸ್ ಮಾಡಬೇಕು, ನೀವು ಹೋಗ್ತಾ ಇರೋ ಲಡಾಖ್ ಗ್ರಾವಿಟಿ ಏನು ಅಂತ ನೀವು ಅರ್ಥ ಮಾಡ್ಕೊಬೇಕು ಅಂತಂದ್ರೆ, ಏನಕ್ಕೆ ಆ ಇನ್ಕ್ಲೈನ್, ಏನಕ್ಕೆ ಹೈ ಆಲ್ಟಿಟ್ಯೂಡ್ ಸಿಕ್ನೆಸ್ ಬರುತ್ತೆ, ಏನಕ್ಕೆ ಹೈ ಆಲ್ಟಿಟ್ಯೂಡ್ ಇಶ್ಯೂ ಬರುತ್ತೆ ಅಂತ ತಿಳ್ಕೊಬೇಕು ಅಂದ್ರೆ, ನನ್ನ ಸಜೆಷನ್ ಬಂದು ಶಿಮ್ಲಾ, ಮನಾಲಿ, ಸರ್ಚು ಮತ್ತೆ ಲೇ, ಈ ರೂಟ್ನ ಚೂಸ್ ಮಾಡಿ. ಹಿಂಗಿಂದ ಹತ್ತಿ. ನಿಮಗೆ ಶ್ರೀನಗರಿಂದ ನೀವು ಸುತ್ಕೊಂಡು ಹೋದ್ರೆ ನಿಮಗೆ ಸಡನ್ ಇನ್ಕ್ಲೈನ್ ಸಿಗಲ್ಲ, ಸಡನ್ ಹೈ ಆಲ್ಟಿಟ್ಯೂಡ್ ಬರಲ್ಲ. ನಿಮಗೆ ಸ್ಲೋ ಆಗಿ ನೀವು ಹೈಟ್ ರೀಚ್ ಆಗ್ತೀರಾ, ಅಂದರೆ ಲೇ ಸಿಟಿ ರೀಚ್ ಆಗ್ತೀರಾ. ಆದರೆ ಶಿಮ್ಲಾ, ಮನಾಲಿ, ಸರ್ಚು ಅಂಡ್ ಲಡಾಖ್, ಸರ್ಚು ಅಂಡ್ ಲೇ ರೀಚ್ ಆದರೆ ನಿಮಗೆ ಆ ಫೀಲೇ ಬೇರೆ ಇರುತ್ತೆ. ನಾನು ಅದನ್ನು ಫೀಲ್ ಮಾಡಿರೋದಕ್ಕೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಮೇಜರ್ ಆಗಿ ಏನೇನು ಪ್ರಿಕಾಷನ್ಸ್ ತಗೋಬೇಕು, ಏನೇನು ಮೆಡಿಸಿನ್ ತಗೋಬೇಕು ಅಂತಲೂ ಹೇಳ್ತೀನಿ, ಅದನ್ನು ಕ್ಲಿಯರಾಗಿ ಕೇಳಿಸ್ಕೊಳ್ಳಿ. ಅದಕ್ಕಿಂತ ಮುಂಚೆ ರೀಚ್ ಆಗೋದು ಹೇಗೆ ಅಂತ, ನೀವು ಟ್ರೂ ರೈಡಿಂಗ್ ಫೀಲ್ ಮಾಡಬೇಕು, ನನಗೆ ಟೈಮ್ ಇದೆ, ಪೇಷನ್ಸ್ ಇದೆ, ನನಗೆ ಅಕ್ಯುರೇಟಾಗಿ ನಾನು ಇದೇ ದಿನ ಹೋಗಿ ಇದೇ ದಿನ ಬರಬೇಕು ಅಂತ ಎಲ್ಲ ಏನೂ ಇಲ್ಲ, ನನ್ನ ಟ್ರಿಪ್ಗೆ ನನಗೆ ಟೈಮ್ದು ಯಾವುದೇ ರೀತಿಯಾದ ತೊಂದರೆ ಇಲ್ಲ ಅಂತಂದರೆ ನೀವು ಇಲ್ಲಿಂದಾನೇ ಬೈಕ್ ರೈಡ್ ಸ್ಟಾರ್ಟ್ ಮಾಡ್ಬೋದು. ಇಲ್ಲ ಕೆಲವ್ರು ಏನಂತ ಅಂದರೆ ಗಾಡಿನ ಶಿಫ್ಟ್ ಮಾಡ್ಬೋದು, ಬೆಂಗಳೂರಿಂದ ಜಮ್ಮುಗೆ ಶಿಫ್ಟ್ ಮಾಡ್ಬೋದು, ಚಂಡೀಗಢ ಶಿಫ್ಟ್ ಮಾಡ್ಬೋದು, ಶ್ರೀನಗರ್ ಶಿಫ್ಟ್ ಮಾಡ್ಬೋದು. ಇದರಲ್ಲಿ ಇದ್ರ ಡೀಟೇಲ್ಸ್ ನಿಮಗೆ ಕೊಟ್ಟಿದ್ದೀನಿ ನೋಡಿ. ಇಲ್ಲ ನಾನು ಈ ಶಿಪ್ಮೆಂಟ್ ಎಲ್ಲ ಬಿಲೀವ್ ಮಾಡಲ್ಲ, ನನಗೆ ವೆಹಿಕಲ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇದೆ ಅಂತ ನಂಬೋದಾದ್ರೆ ನೀವು ಡೈರೆಕ್ಟ್ ಚಂಡೀಗಢ ರೀಚ್ ಆಗಿ ಚಂಡೀಗಢದಿಂದನೂ ವೆಹಿಕಲ್ ರೆಂಟ್ ತಗೋಬೋದು, ಇಲ್ಲ ಡೈರೆಕ್ಟ್ ಮನಾಲಿ ರೀಚ್ ಆಗಿ ನಿಮಗೆ ಬೈಕ್ ರೆಂಟ್ ಎಲ್ಲ ಕಡೆ ಸಿಗುತ್ತೆ. ಆದರೆ ಲಡಾಖ್ದು ಕ್ಲಿಯರ್ ಕಟ್ ರೂಲ್ಸ್ ಇದೆ. ಏನಂತ ಅಂದರೆ, ನೀವು ಯಾವುದೇ ಕಾರಣಕ್ಕೂ ಬೇರೆ ಸ್ಟೇಟ್ ರಿಜಿಸ್ಟರ್ಡ್ ರೆಂಟಲ್ ವೆಹಿಕಲ್ಸ್ನ ನೀವು ಲಡಾಖ್ ಸಿಟಿನಲ್ಲಿ ಓಡಿಸಂಗಿಲ್ಲ. ಲಡಾಖ್ ಕಂಪ್ಲೀಟ್ ಟೆರಿಟರಿನಲ್ಲಿ ಎಲ್ಲೂ ಓಡಿಸಂಗಿಲ್ಲ. ಅವ್ರದ್ದು ಬಾರ್ಡ್ರನ್ನೇ ನೀವು ಎಂಟ್ರಿ ಆಗಂಗಿಲ್ಲ. ಈವನ್ ನೀವೇ ಒಂದು ವೆಹಿಕಲ್ನ ಶಿಫ್ಟ್ ಮಾಡಿದ್ರು ಕೂಡ ಅದು ನಿಮ್ಮ ಕ್ಲೋಸೆಸ್ಟ್ ಬ್ಲಡ್ ರಿಲೇಟಿವ್ ಆಗಿರಬೇಕು, ಅಮ್ಮ, ಅಕ್ಕ, ಅಣ್ಣ, ತಂದೆ ರಿಲೇಟಿವ್ ಆಗಿರಬೇಕು, ಇಲ್ಲ ನಿಮ್ಮ ಹೆಸರಲ್ಲೇ ಗಾಡಿ ಇರಬೇಕು. ಈ ಬೇರೆಯವ್ರ ಹೆಸರಲ್ಲಿ ಗಾಡಿ ಇದ್ದು ಅದನ್ನ ನೀವು ಒಳಗಡೆ ರೈಡ್ ಮಾಡ್ತೀರಾ, ತಗೊಂಡೋಗ್ತೀರಾ, ಕರ್ನಾಟಕ ರಿಜಿಸ್ಟರ್ಡ್ ವೆಹಿಕಲ್ ಇದ್ರೂ ನಿಮಗೆ ಬಿಡಲ್ಲ. ಸೊ ನೀವು ಮುಂಚೆನೆ ಪ್ರಿಪೇರ್ ಆಗಿರ್ಬೇಕು. ಇದಾದ್ಮೇಲೆ ನಿಮ್ದು ಲೇಹ್ ಲಡಾಖ್ ಎಂಟ್ರಿ ಆಗೋದಕ್ಕೆ ಕೆಲವೊಂದು ಪರ್ಮಿಟ್ ತಗೋಬೇಕು. ಆ ವೆಬ್ಸೈಟ್ನ ನಿಮಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಈ ಡೀಟೇಲ್ಸ್ ಕೊಡ್ತೀನಿ. ಅರೌಂಡ್ ₹700 to ₹800 permit ಬರುತ್ತೆ ಅನ್ಸುತ್ತೆ. ಅದ್ರ ಬಗ್ಗೆ ಎಲ್ಲ ಟೆನ್ಷನ್ ತೊಗೊಂಬೇಡಿ, ಥರ್ಡ್ ಪಾರ್ಟಿ ಎಲ್ಲ ಹೋಗ್ಬೇಡಿ. ನಾನು ಡೀಟೇಲ್ಸ್ ಕೊಡ್ತೀನಿ, ನಿಮ್ಮ ಫೋನ್ ಆ್ಯಪಲ್ಲೇ ನೀವು ಅದನ್ನು ಅಪ್ಡೇಟ್ ಮಾಡಿ, ಇನ್ಸ್ಟಾಲ್ ಮಾಡಿ, ನೀವು ತಗೋಬೋದು. ಅದೆಲ್ಲ ಇಶ್ಯೂ ಇಲ್ಲ. ₹900 ಏನೋ ಬರುತ್ತೆ. ನಿಮ್ಮ ಗಾಡಿ ಶಿಫ್ಟ್ ಮಾಡಿದ್ರೆ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ನಂಬರ್ ಮತ್ತು ಗಾಡಿ ಡೀಟೇಲ್ಸ್, ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸ್ ಕೊಟ್ಟರೆ ಸಾಕು. ಬೇರೆ ಮೇಜರ್ ಡೀಟೇಲ್ಸ್ ಎಲ್ಲ ಏನೂ ಬೇಕಾಗಿಲ್ಲ. ಪರ್ಮಿಟ್ದೆಲ್ಲ ಏನು ಚಿಂತೆ ಮಾಡ್ಕೋಬೇಡಿ. ನೀವು ಬೆಂಗಳೂರಿಂದನೇ ರೈಡ್ ಸ್ಟಾರ್ಟ್ ಮಾಡ್ಬೋದು ಬೈಕಲ್ಲಿ. ಒಂದು ಆಪ್ಷನ್ ಇದೆ. ಎರಡನೇ ಆಪ್ಷನ್ ಬಂದು ನೀವು ಬೈಕ್ನ ಚಂಡೀಗಢಗೆ ಶಿಫ್ಟ್ ಮಾಡಿ ಅಲ್ಲಿಂದ ನೀವು ರೈಡ್ನ ಸ್ಟಾರ್ಟ್ ಮಾಡ್ಬೋದು. ಥರ್ಡ್ ಆಪ್ಷನ್ ಬಂದು ನೀವು ಡೈರೆಕ್ಟ್ ಬೆಂಗಳೂರಿಂದ ಲೇಗೆ ಫ್ಲೈಟ್ ತಗೊಂಡು ಲೇನ್ ಸಿಟಿನಲ್ಲಿ ನೀವು ಬೈಕ್ ರೆಂಟ್ ಮಾಡ್ಬೋದು. ಆ ಲೇ ಸಿಟಿನಲ್ಲಿ ಬೈಕ್ ರೆಂಟ್ ಮಾಡಿದ್ರೆ ಸೊ ನಿಮ್ಗೆ ಯಾವುದೇ ರೀತಿಯಾದಂಥ ರೂಲ್ಸ್ ಇಲ್ಲ. ಸೊ ಅವ್ರದ್ದೇ ರೆಂಟಲ್, ಅವ್ರದ್ದೇ ರಿಜಿಸ್ಟರ್ಡ್, ಎಲ್ಲೇ ರಿಜಿಸ್ಟರ್ಡ್ ವೆಹಿಕಲ್ನ ನೀವು ರೆಂಟ್ ತೊಗೊಂಡ್ರೆ ಅಲ್ಲಿ ಯಾವುದೇ ನಿಮಗೆ ಅಡೆತಡೆಗಳಿರಲ್ಲ. ನೀವು ಒಂದು ಪರ್ಮಿಟ್ ತೊಗೋಬೇಕು. ಸೊ ಆ ಪರ್ಮಿಟ್ ತೊಗೊಂಡ್ರೆ ನೀವು ವೆಹಿಕಲಲ್ಲಿ ಆರಾಮಾಗಿ ಓಡಾಡ್ಬೋದು. ಆ ಒಂದು ಆಪ್ಷನ್ ಇದೆ. ಇಲ್ಲ ಅಂತಂದರೆ ನನಗೆ ಡೈರೆಕ್ಟ್ ಫ್ಲೈಟ್ ಬೇಡ, ಅಟ್ಲೀಸ್ಟ್ ನಾನು ರೋಡ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಂದರೆ ಸೊ ನೀವು ಡೆಲ್ಲಿ ಹೋಗಿ, ಇಲ್ಲಿಂದ ಡೆಲ್ಲಿ ಫ್ಲೈಟ್ ತೊಗೊಳ್ಳಿ, ಇಲ್ಲ ಇಲ್ಲಿಂದ ಡೆಲ್ಲಿಗೆ ಟ್ರೈನಲ್ಲಿ ಹೋಗಿ. ಒಟ್ಟು ಡೆಲ್ಲಿ ರೀಚ್ ಆದಮೇಲೆ ಡೆಲ್ಲಿ ಟು ಮನಾಲಿ ನಿಮಗೆ ಸುಮಾರು ಬಸ್ಗಳು ಸಿಗತ್ತೆ. ಆಮೇಲೆ ಲಡಾಖಿಗೆ HSRTC ಅವ್ರ ಕಡೆಯಿಂದನೂ ಡೈರೆಕ್ಟ್ ಬಸ್ ಇದೆ. ಓಕೆ, ಸೊ ನೀವು ಬಸ್ಸಲ್ಲಿ ಬೇಕಾದರೂ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಆದರೆ ತುಂಬ ಕಷ್ಟ, ತುಂಬ ಎತ್ತಾಕತ್ತೆ, ತುಂಬ ರೋಡ್ ಇನ್ ಬಿಟ್ವೀನ್ ರೋಡ್ ಹಾಳಾಗಿದೆ. Because ಅದು 6 ಮಂತ್ಸಲ್ಲಿ ಏನು ಬೇಕಾದರೂ ಆಗಿರ್ಬೋದು. 6 ಮಂತ್ಸ್ ಯಾರು ಓಡಾಡದೇ ಇದ್ದಾಗ ರೋಡೇ ಕೊಚ್ಕೊಂಡು ಹೋಗಿರ್ಬೋದು, ಬ್ರಿಡ್ಜೇ ಕೊಚ್ಕೊಂಡು ಹೋಗಿರತ್ತೆ. ಸೊ ಆ ಟೈಮಲ್ಲಿ ಯಾವಾಗ್ಲೂ ರೋಡ್ ಕೆಲಸ ನಡೀತಾನೆ ಇರುತ್ತೆ. ಆ ಟೈಮಲ್ಲಿ ಬಸ್ಸಲ್ಲಿ ಹೋದಾಗ ನಿಮಗೆ ಹೆವಿ ಆಫ್ ರೋಡ್ ಫೀಲ್ ಆಗೋದಂತೂ ಖಂಡಿತವಾಗಿಯೂ ಸತ್ಯ. ಇದಿಷ್ಟು ರೂಟ್ಗಳನ್ನ ನಿಮ್ಮ ಕಂಫರ್ಟ್ಗೆ ತಕ್ಕ ಹಾಗೆ ನೀವು ಅದನ್ನು ಚೂಸ್ ಮಾಡ್ಕೊಳ್ಳಿ. ನನ್ನ ಸಜೆಷನ್ ಬಂದು ನಿಮಗೆ ಯಾವುದೇ ರೀತಿಯಾದ ಟೈಮ್ನ ಕನ್ಸರ್ನ್ ಇಲ್ಲ ಅಂತಂದರೆ ನೀವು ಡೈರೆಕ್ಟ್ ಇಲ್ಲಿಂದನೇ ರೈಡ್ ಸ್ಟಾರ್ಟ್ ಮಾಡ್ಬೋದು, ನೋ ಇಶ್ಯೂ.
ನಾನು ಇದೇ ಡೇಟಿಗೆ ವಾಪಸ್ ಬರಬೇಕು, ನನಗೆ ಆಫೀಸ್ ಇದೆ, ಎಕ್ಸಾಮ್ಸ್ ಇದೆ, ಸ್ಕೂಲ್ ಇದೆ, ಸೊ ಅದೆಲ್ಲ ಆಗಲ್ಲ. ಆ ಟ್ಯಾಬ್ಲೆಟ್ಸ್ದು ಡೀಟೇಲ್ಸ್ ಕೊಟ್ಟಿದ್ದೀನಿ ನೋಡಿ. ಅದಂತೂ ಮಸ್ಟ್ ಆ್ಯಂಡ್ should. ನೀವು ಬೈಕಲ್ಲನ ಹೋಗಿ, ಬಸ್ಸಲ್ಲನ ಹೋಗಿ, ಹೆಂಗನ ಹೋಗಿ, ನಿಮಗೆ ಹೈ ಆಲ್ಟಿಟ್ಯೂಡ್ ಸಿಕ್ನೆಸ್ ಬರ್ತಾ ಇದೆ ಅಂತ ಸೆನ್ಸ್ ಆಗಿದ ತಕ್ಷಣ, ಅಂದರೆ ತಲೆ ಸುತ್ತೋದು, ತಲೆ ನೋವೋದು, ತಲೆ ಭಾರ ಅನಿಸೋದು, ವಾಮಿಟಿಂಗ್ ಸೆನ್ಸೇಷನ್ ಬರೋದು, ಸುಸ್ತಾಗೋದು ಆಗ್ತಾ ಇದೆ ಅಂದರೆ ಇಮ್ಮಿಡಿಯೇಟಾಗಿ without taking any extra moment you just take the tablets. Okay, ಅದನ್ನು ತಗೊಂಡು ನೀವು ಫರ್ದರ್ ಜರ್ನಿನ ಕಂಟಿನ್ಯೂ ಮಾಡಿ. ಈಗ ಚಂಡೀಗಢ ರೀಚ್ ಆಗೋದಂತೂ ಕಾಮನ್, ಬೈಕಲ್ಲಿ ಹೋಗ್ತೀರಾ ಅಂದರೆ. ಸೊ ನಾನು ಬೈಕಲ್ಲಿ ಹೋಗೋದನ್ನು ಯಾವ ಬೈಕ್ನ ಸೆಲೆಕ್ಟ್ ಮಾಡಬೇಕು, ನನ್ನ ಹತ್ರ ಈ ಬೈಕ್ ಇದೆ, ಆ ಬೈಕ್ ಇದೆ, 200 cc bike ಇದೆ, 100 cc bike ಇದೆ, 500 cc bike ಇದೆ, it's up to you. ನಿಮ್ಮ ಡಿಸಿಷನ್ ಅದು, ನಿಮ್ಮ ಎಬಿಲಿಟಿ. ನೀವು ಡೈಲಿ ಓಡಾಡೋ, ನಾನೊಬ್ಬರು ಆಂಟಿ ಮೀನ್ಸ್ ಒಬ್ಬರು ವಯಸ್ಸಾಗಿರೋ ಆಂಟಿ ಆ್ಯಕ್ಟಿವಾದಲ್ಲಿ ಮನಾಲಿ, ಸರ್ಚು, ಲಡಾಖ್ ರೈಡ್ ಮಾಡಿರೋದನ್ನು ನಾನು ನೋಡಿದ್ದೀನಿ. ಆ ವಿಡಿಯೋ ನನ್ನ ವಿಡಿಯೋದಲ್ಲೂ ನೋಡಿದ್ದೀನಿ. ಬಟ್ ಅಲ್ಲಿ 100 cc vehicles, ಯಾರೊಬ್ಬ ಸ್ಕೇಟಿಂಗ್ ಬೋರ್ಡಲ್ಲಿ ಬಂದಿದ್ದ, ಸ್ಕೇಟಿಂಗ್ ಬೋರ್ಡಲ್ಲಿ.
ಇದೆಲ್ಲ ಏನಿದೆ? Hi bro.
Hello, आप मुझे जानते हो?
नहीं।
नहीं जानते हो? Travelling wonders.
Okay, आप कहाँ से ऐसे आ रहे?
क्या?
कहाँ से ऐसे आ रहे?
हाँ, मनाली से ले जा रहा हूँ, पांचवा दिन है।
Fifth day.
Fifth.
Okay.
ನನ್ನ ಪ್ಲ್ಯಾನಿಂಗ್ ಬಂದು 10 ಡೇಸ್ ಪ್ಲ್ಯಾನಿಂಗ್ ಇತ್ತು. ನಾನು ಎರಡೂ ಸೈಡ್ ಫ್ಲೈಟ್ ಟಿಕೆಟ್ಸ್ನ ಮುಂಚೆನೇ ಬುಕ್ ಮಾಡಿದ್ದೆ. ಮೇಜರಾಗಿ ಲಗೇಜ್ ಕಮ್ಮಿ ಮಾಡಿ, ಟ್ಯಾಬ್ಲೆಟ್ಸ್ ಕ್ಯಾರಿ ಮಾಡಿ, ಮಿನಿಮಮ್ ಟೂಲ್ಸ್, ನಿಮ್ಮ ಗಾಡಿಗೆ ನಿಮ್ಮ ಬೇಸಿಕ್ ಟೂಲ್ಸ್ ಏನೇನು ಬೇಕೋ ಅದು ಎಕ್ಸ್ಟ್ರಾ ಟೂಲ್ ಆಗಿರ್ಬೋದು. ನಿಮ್ಮ ಗಾಡಿ ಟೂಲ್ ಕಿಟ್ ಇರುತ್ತಲ್ಲ, ಅದರೊಳಗಡೆ ಮೀನ್ಸ್ ಅಲೆಂಕಿ, ಸಮ್ ಚಿಕ್ಕ ಚಿಕ್ಕ ಸ್ಪಾನರ್, ಸ್ಕ್ರೂ ಡ್ರೈವರ್ ಎಲ್ಲ ಅದರಲ್ಲೇ ಮೇಂಟೈನ್ ಮಾಡ್ತೀರಾ ಅಂದರೆ ಮಾಡಿ. ಪಾಸಿಬಲ್ ಪಂಚರ್ ಕಿಟ್ನ ಕ್ಯಾರಿ ಮಾಡಿ ಟ್ಯೂಬ್ಲೆಸ್ ಇದ್ದರೆ. ಸ್ಟೇನು ನಿಮಗೆ ತುಂಬ ಜಾಸ್ತಿ ಎಕ್ಸ್ಪೆನ್ಸಿವ್ ಅಲ್ಲ. ನಿಮಗೆ ಕಮ್ಮಿ ಬಜೆಟಲ್ಲೇ ನಿಮಗೆ ಅಗೋಡಾದಲ್ಲಿ ವೆಬ್ಸೈಟ್ಸಲ್ಲಿ ಈಸಿಯಾಗಿ ಸಿಕ್ಬಿಡತ್ತೆ. ಮೇಜರ್ ಪ್ಲ್ಯಾನ್ ಬಂದು, ಮೇಜರ್ ರೋಡ್ ಟ್ರಿಪ್ ಬಂದು ಚಂಡೀಗಢದಿಂದ ಸ್ಟಾರ್ಟ್ ಆದರೆ ಚಂಡೀಗಢ ಟು ಮನಾಲಿ. ಮನಾಲಿ ನೀವು ಸ್ಟೇ ಆಗ್ಬೋದು, ಆಗದೇನೂ ಇರ್ಬೋದು. ಚಂಡೀಗಢದಿಂದ ಶಿಮ್ಲಾ ದಾಟಿ ಮನಾಲಿ ಬೇಕಾದ್ರೆ ಒಂದಿನ ಸ್ಟೇ ಆದರೆ ಮನಾಲಿ ಅರ್ಲಿ ಮಾರ್ನಿಂಗ್ ಬಿಡ್ಬೇಕು ನೀವು. ಸಿ, ಏನಂದರೆ ನನಗೆ ಹೈ ಆಲ್ಟಿಟ್ಯೂಡ್ ಜಾಗನೆಲ್ಲ ಹೊಸ್ದಾಗಿ ನೋಡಿದ್ದು, ನನಗೆ ಲ್ಯಾಂಡ್ಸ್ಕೇಪ್ ನೋಡೋದಕ್ಕೆ ತುಂಬ ಇಷ್ಟ ಆಗ್ತಿತ್ತು. ನಾನು ಎವ್ರಿ 5 to 10 minutes ನಾನು ಸ್ಟಾಪ್ ಕೊಡ್ತಿದ್ದೆ, ನನಗೆ ಕುತ್ಕೊಂಡು ಫೋಟೋಸ್ ವೀಡಿಯೋಸ್ ಎಲ್ಲ ತಗೋತಿದ್ದೆ, ಆ ಜಾಗನ ಫೀಲ್ ಮಾಡ್ತಿದ್ದೆ, ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೆ. ನಾನು ಸೋಲೋ ಇದ್ದೆ. ಸಿ, ಸೋಲೋ ಹೋದರೆ ಅದೊಂದು ಬೆನಿಫಿಟ್ಟು ನಿಮಗೆ. ನಡಿ ಹೋಗೋಣ ಅಂತ ಯಾರು ಹೇಳಲ್ಲ, ಸುಸ್ತಾಗ್ತಿದ್ದೆ ಅಂತಲೂ ಯಾರು ಹೇಳಲ್ಲ, ಇಲ್ಲಿ ಇದನ್ನು ತಿನ್ಬೇಡ ತಿನ್ನು ಅಂತಲೂ ಯಾರು ಹೇಳಲ್ಲ, ಇಲ್ಲಿ ಸ್ಟೇ ಮಾಡು ಅಂತಲೂ ಯಾರು ಹೇಳಲ್ಲ. ನಿಮಗೆ ಮನ್ಸಿಗೆ ಬಂದಂಗೆ ನೀವಿರ್ಬೋದು. ಸೊ ನಾನು ಅದೇ ರೀಸನ್ಗೆ ನಾನು ಸೋಲೋ ರೈಡಿಂಗ್ ಚೂಸ್ ಮಾಡೋದು. ಸೊ ನಾನು ಆ ಜಾಗನ ಮನ್ಸಿಗೆ ಸಮಾಧಾನ ಆಗೋಷ್ಟು ಫೀಲ್ ಮಾಡ್ತಿದ್ದೆ. ಸೊ ಬೆಳಿಗ್ಗೆ ಮನಾಲಿಯಿಂದ ಹೊರಟು ನಾನು ಮಧ್ಯದಲ್ಲಿ ಸರ್ಚುನಲ್ಲಿ ಒಂದು ಸ್ಟೇ ಮಾಡಿದ್ದೆ. ಆ ಸರ್ಚು ಆ ಜಾಗ ದಾಟಿ ನೀವೇನಾದರೂ 4 ಗಂಟೆ ಮೇಲೆ ಆ ರೋಡ್ ಟ್ರಿಪ್ಪಲ್ಲಿ ಎಲ್ಲಾದರೂ ಇದ್ದೀರಾ ಅಂದರೆ ಫಸ್ಟು ಸ್ಟೇ ಎಲ್ಲಿದೆ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ನಿಮಗೆ ಆನ್ the way ತುಂಬ ಜಾಗಗಳು ಸ್ಟೇ ಸಿಗಲ್ಲ. ನನ್ನ ಪ್ರಕಾರ Sarchu is the best location ಇದು. ಯಾಕಂದರೆ 50% ಕರೆಕ್ಟಾಗಿ ಕಂಪ್ಲೀಟ್ ಆಗಿರುತ್ತೆ. ಮೋರ್ ದೆನ್ 55%ಏ ಅಂದ್ಕೊಳ್ಳಿ. ಫಸ್ಟು ನೀವು 55%ನ ಕಂಪ್ಲೀಟ್ ಮಾಡಿರ್ತೀರಾ, ನಿಮಗೊಂದು ಜೋಶ್ ಬಂದಿರುತ್ತೆ. ಬಟ್ ಅದು ಸ್ಟಿಲ್ ಅದು ಕೂಡ ಕೋಲ್ಡ್ ಪ್ಲೇಸ್ ಇರುತ್ತೆ, ಸಿಕ್ಕಾಪಟ್ಟೆ ಕೋಲ್ಡ್ ಇರುತ್ತೆ ಅಲ್ಲೂ, ಹೈ ವಿಂಡ್ ಇರುತ್ತೆ. ಅದು ನಿಮಗೆಲ್ಲ ನೀವು ನೆಕ್ಸ್ಟ್ ನನ್ನ ಫರ್ದರ್ ಕಂಪ್ಲೀಟ್ ವ್ಲಾಗಲ್ಲಿ ನೀವು ಆ ವೀಡಿಯೋಸ್ನ ನೋಡ್ತೀರಾ, ನಾನು ಹೇಗೆ ಅಲ್ಲಿ ಫೀಲ್ ಮಾಡಿದೆ ಅಂತ. ನನಗಂತೂ ಫುಲ್ ಹುಷಾರಿಲ್ದಂಗೆ ಆಗೋಗಿತ್ತು. ಡೈಮಾಕ್ಸ್ ಟ್ಯಾಬ್ಲೆಟ್ ತಗೊಂಡಿರಲಿಲ್ಲ, because ನನಗೆ ಅದೇನು ಹೈ ಆಲ್ಟಿಟ್ಯೂಡ್ ಅಂತ ಫೀಲ್ ಆಗಲಿಲ್ಲ. ಅದಾಗಿದ ತಕ್ಷಣ ತೊಗೊಂಡೆ, ಬಟ್ ಇಮಿಡಿಯೇಟ್ಲಿ ಸರಿ ಹೋದೆ. ಅದನ್ನು ನೀವು ನನ್ನ ನೆಕ್ಸ್ಟ್ ವೀಡಿಯೋಸಲ್ಲಿ ನೋಡ್ತೀರಾ. ಸಾರಿ, ಮನಾಲಿ ಟು ಲೇ ನಿಮಗೆ 450 ಕಿಲೋಮೀಟರ್ಸ್ ಏನಾಗಿರುತ್ತೆ. ಇನ್ ಬಿಟ್ವೀನ್ ನಿಮಗೆ 350 or 400 kilometers there is no petrol bunk at all. In between ನಿಮಗೆ ಬ್ಲಾಕಲ್ಲಿ ಸಿಗತ್ತೆ, ಪೆಟ್ರೋಲ್ ಸಿಗಲ್ಲ ಅಂತಿಲ್ಲ. ನಾನಲ್ಲಿ ಮಧ್ಯದಲ್ಲಿ ಕೇಳಿದೆ, ₹150 per litre ಇರುತ್ತೆ. ಪ್ಲೀಸ್ if possible ನಿಮ್ಮ ಗಾಡಿಯ ರೇಂಜ್ನ ಲೆಕ್ಕ ತಗೊಂಡು 5 to 10 litres ಪೆಟ್ರೋಲ್ನ ಕ್ಯಾರಿ ಮಾಡೋಷ್ಟು ಜಾಗನ ನೀವು ಮಾಡ್ಕೋಬೇಕಾಗತ್ತೆ. That is very important. ಇನ್ನೊಂದು, it's combustible, very thin plastic ಕ್ಯಾನಲ್ಲಿ ನೀವು ಕ್ಯಾರಿ ಮಾಡ್ತೀರಾ, ಬಿದ್ದು ಬೇರೆ ರೀತಿ ತೊಂದರೆ ಆಗದೆ ಇರೋ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ನಾನು ಟಾಪ್ ಬಾಕ್ಸಲ್ಲಿ ಅದಕ್ಕೆ ಒಂದಿಷ್ಟು ಜಾಗ ಮಾಡಿಕೊಂಡು ಅದನ್ನು ಸೇಫಾಗಿಟ್ಟಿದ್ದೆ. See, first of all Himalayan 450ಗೆ ಮಧ್ಯದಲ್ಲಿ ನಾವು ಏನು ಹಾಕ್ಸೋದು ಬೇಕಾಗಿಲ್ಲ. ಒಂದು ಫುಲ್ ಟ್ಯಾಂಕ್ ಹಾಕೊಂಡ್ರೆ ಸೀದಾ ಹೋಗುತ್ತೆ. ಇನ್ನು ನನ್ನರಲ್ಲಿ 3-4 ಲೀಟರ್ಸ್ ಪೆಟ್ರೋಲ್ ಹಂಗೆ ಇತ್ತು. ಈವನ್ ನಾನು 5 ಲೀಟರ್ಸ್ ಟ್ಯಾಂಕ್ ಫುಲ್ ಮಾಡಿದ್ರು ನಾನು ಅದನ್ನು ಯೂಸ್ ಮಾಡಲಿಲ್ಲ, <clears throat> ನನಗೆ ಯೂಸ್ ಮಾಡೋಂಥ ನೆಸೆಸಿಟಿ ಬರಲಿಲ್ಲ. ಸೊ ಹಿಮಾಲಯನ್ 450 ಅಂತ ವೆಹಿಕಲ್ಸ್ಗೆ ಪೆಟ್ರೋಲ್ ಕ್ಯಾರಿ ಮಾಡೋಂಥ ಅವಶ್ಯಕತೆ ಇಲ್ಲ. ಈವನ್ ಎಕ್ಸ್ಪಲ್ಸೂ ರಿಕ್ವೈರ್ಮೆಂಟ್ ಇಲ್ಲ ಅಂತ ಅನ್ನಿಸ್ತು ನಾನು ನೋಡ್ದಂಗೆ. ಮೇಜರ್ ಈ ಎರಡು ಬೈಕ್ಗಳೇ ತುಂಬ ನಿಮಗೆ ನೋಡೋಕೆ ಸಿಗೋದು. But still if possible 5 litres ಆದರೂ ಕ್ಯಾರಿ ಮಾಡಿ ಸೇಫರ್ ಸೈಡ್ಗೆ. ಯಾರಿಗೊತ್ತು, ನಿಮ್ಮ ವೇ ಆಫ್ ರೈಡಿಂಗಲ್ಲಿ ಪೆಟ್ರೋಲ್ ಕನ್ಸಂಪ್ಷನ್, ಫ್ಯೂಯಲ್ ಕನ್ಸಂಪ್ಷನ್ ಜಾಸ್ತಿ ಇರ್ಬೋದೇನೋ. Fuel, very minimum luggage, tools, if possible puncture kit and riding boots, riding gears ಮಾತ್ರ ಮಸ್ಟ್ ಅಂಡ್ should. ಆಮೇಲೆ ಡೆಕತ್ಲಾನಲ್ಲಿ ವಾಮರ್ ಸಿಗತ್ತೆ, ಅದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ನಾನು ಅದನ್ನ ತಗೊಂಡಿದ್ದೆ, ವಿಯರ್ ಮಾಡಿರ್ಲಿಲ್ಲ. ಅದು ಯಾರು ಒಳ್ಳೆ ಲೆಗ್ಗಿನ್ಸ್ ಥರ ಇದೆ, ಟೈಟ್ ಆಗುತ್ತೆ ಅಂತ. ಅದು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ, ಬಾಡಿನ ನಿಜವಾಗ್ಲೂ ವಾರ್ಮ್ ಆಗಿಡುತ್ತೆ. ಅದು ವೆರಿ ಇಂಪಾರ್ಟೆಂಟ್. ಗ್ಲೌಸ್ ತುಂಬ ಒಳ್ಳೆ ರೀತಿಯಾಗಿರುವಂತ ತಗೊಳ್ಳಿ. ನಾನು ತಗೊಂಡಿದ್ದೆ ಉಲ್ಲಂದು, ಅದ್ರೊಳಗಡೆ ಗಾಳಿ ಹೋಗ್ತಿತ್ತು, ಸಿಕ್ಕಾಪಟ್ಟೆ ಕೋಲ್ಡ್ ಆಗ್ತಿತ್ತು. ಕೆಲವೊಂದ್ಸಲ ಕೈ ನಂಬಾಗ್ ಹೋಗೋದು ನೆರಳು ಬಂದ್ರೆ. ಬಿಸಿಲಲ್ಲಿದ್ರೆ ಅಷ್ಟೊಂದು ಹಿಂಸೆ ಆಗ್ತಿರ್ಲಿಲ್ಲ, ನೆರಳು ಬಂದ್ಬಿಟ್ರೆ ಕೈಯೆಲ್ಲ ನಂಬಾಗ್ ಹೋಗ್ತಿತ್ತು, ವರ್ಕೆ ಆಗ್ತಿರ್ಲಿಲ್ಲ. ಆ ಥರ ಸಿಚುವೇಶನ್ಸ್ ಎಲ್ಲ ನಾನು ಫೇಸ್ ಮಾಡಿದ್ದೀನಿ. ನಿಮ್ಮ ಶರ್ಟ್ ಆಗಲಿ, ಜೀನ್ಸ್ ಪ್ಯಾಂಟ್ಗಳಾಗಲಿ, ನಿಮ್ಮ ಫ್ಯಾನ್ಸಿ ಡ್ರೆಸ್ ಎಲ್ಲ ನಿಮಗೆ ಅಷ್ಟು ವರ್ಕ್ ಆಗಲ್ಲ ಅಲ್ಲಿ. ನೀವು ಮೇಜರ್ ಆಗಿ ಜಾಕೆಟಲ್ಲೇ ಇರ್ತೀರಾ, ಜಾಕೆಟ್ ಬಿಟ್ಟು ಇರೋದಕ್ಕಾಗಲ್ಲ. ಊಟನ ಜಾಸ್ತಿ ತಿನ್ನಕ್ಕಾಗಲ್ಲ, ತಿಂದರೆ ಡೈಜೆಸ್ಟ್ ಆಗಲ್ಲ. ಆದಷ್ಟು ಹೈಡ್ರೇಟ್ ಆಗ್ತಾನೆ ಇರಬೇಕು, ಚೆನ್ನಾಗಿ ನೀರು ಕುಡಿತಾ ಇರಬೇಕು. If possible ಎಲೆಕ್ಟ್ರೋಲೈಟ್ಸ್ನ ಕ್ಯಾರಿ ಮಾಡಿ. ಅಂದರೆ ಎಲೆಕ್ಟ್ರೋಲೈಟ್ ಪೌಡರ್ ಬರುತ್ತೆ, ನೀರಿಗೆ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಡಿಹೈಡ್ರೇಟ್ ಆಗದೆ ಇರೋ ಥರ ಬಾಡಿ ಮೇಂಟೈನ್ ಮಾಡುತ್ತೆ. ಸೊ ಅದನ್ನು ಕ್ಯಾರಿ ಮಾಡಿ. ನೀರಿನ ಬಾಟ್ಲು ಮಸ್ಟ್ ಆ್ಯಂಡ್ should, ನೀರಿನ ಬಾಟ್ಲು ಇಟ್ಕೊಳ್ಳೇಬೇಕು. ಬಾಯಾರಿಕೆ ಆಗಲ್ಲ, ಆಗಿಲ್ಲ ಅಂದರೂ ಕುಡಿತಾನೆ ಇರಬೇಕು ನೀರು. ನೀರು ಕುಡಿದಷ್ಟು ನಿಮಗೆ ಎನರ್ಜಿ, ನೀರೇ ಎನರ್ಜಿ ನಿಮಗೆ. ಜಾಸ್ತಿ ಫುಡ್ ತಿನ್ನೋಕ್ಕಾಗಲ್ಲ. ಆ್ಯಂಡ್ ಮನಾಲಿ ಟು ಲೇ ರೀಚ್ ಆಗೋದಕ್ಕಿಂತ ರೀಚ್ ಆಗೋ ಗ್ಯಾಪಲ್ಲಿ ನಿಮಗೆ ಜಾಸ್ತಿ ಫುಡ್ ಆಪ್ಷನ್ಸ್ ಇಲ್ಲ. ಮ್ಯಾಗಿ ಇಲ್ಲ ತುಪ್ಕ ಅಂತ ಬರುತ್ತೆ. ಸಿ, ಅವ್ರದ್ದೇ ಚೈನೀಸ್ ನೂಡಲ್ಸ್ ಬೌಲ್ ಅದು. ಅದು ಫಸ್ಟ್ ಟೈಮ್ ಸೆಕೆಂಡ್ ಟೈಮ್ ತಿನ್ನಕ್ಕೆ ಚೆನ್ನಾಗಿರುತ್ತೆ, ಮೂರನೇ ಸರಿಯಿಂದ ತಿನ್ನಕ್ಕೆ ಕಷ್ಟ ಆಗುತ್ತೆ. ಕಂಪ್ಲೀಟ್ ಮೈದಾ ಅದು. ನಿಮಗೆ ನಾನ್ ವೆಜ್ ಅಂಡ್ ವೆಜ್ ಎರಡು ಆಪ್ಷನ್ ಸಿಗುತ್ತೆ. ಬೇರೆ ನಿಮಗೆ ಮನಾಲಿ ತನಕ ಎಲ್ಲ ನಿಮಗೆ ಫುಡ್ಡಿಂದ ಏನು ಇಶ್ಯೂ ಇಲ್ಲ. ನಿಮಗೆ ಮಾಮೂಲಿ ರೋಟಿ ರೈಸ್ ಎಲ್ಲ ಸಿಗುತ್ತೆ, ದಾಲ್ ಎಲ್ಲ ಸಿಗುತ್ತೆ, ಸಸ್ಟೈನ್ ಆಗ್ತೀರಾ. ಲೇನಲ್ಲಿ, ಲೇ ಸಿಟಿನಲ್ಲೂ ನಿಮಗೆ ಒಳ್ಳೆ ಫುಡ್ ಸಿಗುತ್ತೆ, ಬಿರಿಯಾನಿ ಗಿರಿಯಾನಿ ಎಲ್ಲ ಸಖತ್ತಾಗಿರೋ ಊಟ ಸಿಗುತ್ತೆ. ಆ ಟ್ರಾವೆಲಿಂಗ್ ರೋಡ್ ಇದೆಯಲ್ಲ, ಆ ಮಧ್ಯದಲ್ಲಿ ನಿಮಗೆ ಸ್ವಲ್ಪ ಊಟ ಕಷ್ಟ ಆಗುತ್ತೆ. ಸಿ, ನಾನು ಸುಮಾರು ವೀಡಿಯೋಸ್ ಎಲ್ಲ ನೋಡಿದ್ದೀನಿ. ಉಮ್ಮಿಂಗ್ಲಾ ಅಂತಾರೆ, ಕರ್ದುಂಗ್ಲಾ ಅಂತಾರೆ, ಹ್ಯಾನ್ಲೆ ಅಂತಾರೆ, ಸರ್ಚು ಅಂತಾರೆ. ಅವೆಲ್ಲ ಎಲ್ಲಿ ಬರ್ತವೆ? ಅವೇನು ಬೆಂಗಳೂರು, ಹೈದರಾಬಾದು, ಮುಂಬೈಯಾ? ಹಿಂಗೆಲ್ಲ ನೋಡಿದ ತಕ್ಷಣ ಓ, ಈ ದಿಕ್ಕಲ್ಲಿ ಬರುತ್ತೆ ಅಂತ ತಿಳ್ಕೊಳ್ಳೋದಿಕ್ಕೆ. ಸೊ ಅಲ್ಲಿರೋ ಜಾಗಗಳನ್ನ ಯಾರು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿಲ್ಲ. ನಾನು if possible ನಿಮ್ಗೆ ಅರ್ಥ ಆಗೋ ರೀತಿ ಮ್ಯಾಪಲ್ಲಿ ಪ್ರೆಸೆಂಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ಜಾಗಗಳ ಹೆಸರನ್ನ ನೋಟ್ ಮಾಡಿ ಇಟ್ಕೊಳ್ಳಿ, ಎಲ್ಲೆಲ್ಲಿ ಸ್ಟಾಪ್ ಕೊಡಬೇಕು, ಎಲ್ಲೆಲ್ಲಿಂದ ನನ್ನ ಎಬಿಲಿಟಿಯನ್ನು ಪರ್ ಡೇ ಕಿಲೋಮೀಟರ್ಸ್ ಎಷ್ಟು ರೈಡ್ ಮಾಡಬಲ್ಲೆ ಅದನ್ನೆಲ್ಲ ತಿಳ್ಕೊಳ್ಳಿ. ಲೇ ರೀಚ್ ಆದಮೇಲೆ ಆದಷ್ಟು ಅವತ್ತಿನ ನೈಟ್ನ ಸ್ವಲ್ಪ ಸುಧಾರಿಸ್ಕೊಂಡು ಅಲ್ಲೇ ಲೇ ಸಿಟಿನಲ್ಲೇ ನೋಡುವಂಥ ಜಾಗಗಳಿದಾವೆ. ಅವತ್ತು ಒಂದಿನ ದಯವಿಟ್ಟು ಅಲ್ಲೇ ಸ್ಟೇ ಆಗಿ. ಸಿಕ್ಕಾಪಟ್ಟೆ ಹೈ ಆಲ್ಟಿಟ್ಯೂಡ್ ರೀಚ್ ಆಗಿರ್ತೀರಾ, ಸ್ಟ್ರೈನ್ ಆಗಿರುತ್ತೆ, ಸುಸ್ತು ಮಾಡ್ಕೊಂಬೇಡಿ. ಟ್ರಿಪ್ ಅನ್ನೋದು ಎಂಜಾಯ್ಮೆಂಟ್ ಆಗಿರ್ಬೇಕೇ ಹೊರತು ಹಿಂಸೆ ಕೊಡೋ ರೀತಿ ಆಗಿರ್ಬಾರ್ದು. ಯಾಕಾದ್ರೂ ಲೇಗ್ ಬಂದಪ್ಪ ಅಂತ ಅನಿಸ್ಬಾರ್ದು. ಯಾಕಂದ್ರೆ ಎಲ್ಲ ಅಲ್ಲಿರೋ ಸುತ್ತಮುತ್ತ ಇರೋ ಜಾಗ ಎಲ್ಲ ಇನ್ಕ್ಲೈನ್ ಆಗೇ ಇರುತ್ತೆ. ಒಂದು ಶಾಂತಿ ಸ್ತೂಪ ಹೋಗ್ಬೇಕು, ಒಂದು ಚಿಕ್ಕ ಜಾಗಕ್ಕೆ ಹೋಗ್ಬೇಕು, ಒಂದು ಮಾನೆಸ್ಟ್ರಿ ಹೋಗ್ಬೇಕಂದ್ರೂ ಮೆಟ್ಲತ್ಬೇಕು. ನಮ್ಮೂರಲ್ಲಿ 25 ಮೆಟ್ಲತ್ತೋದು ಒಂದೇ, ಅಲ್ಲಿ 10 ಮೆಟ್ಲತ್ತೋದು ಒಂದೇ, ಅಷ್ಟು ಸುಸ್ತಾಗುತ್ತೆ. ಸ್ವಲ್ಪ ದೂರ ಓಡಾಡಿದ್ರು ಕೂಡ ನಿಮಗೆ ಸ್ಟ್ರೈನ್ ಆಗುತ್ತೆ. ಸೊ ಈ ಪಾಯಿಂಟ್ನ ತಲೆಯಲ್ಲಿ ಇಟ್ಕೊಂಡು ನೀವು ಪ್ಲಾನ್ ಮಾಡಿ. ನನ್ನ ಸಜೆಷನ್ ಏನು ಅಂತಂದ್ರೆ ಡೈರೆಕ್ಟ್ ಕರ್ದುಂಗ್ಲಾ ಹೋಗ್ಬಿಡಿ. ಕರ್ದುಂಗ್ಲಾ, ನುಬ್ರಾ ವ್ಯಾಲಿ, ಮತ್ತೆ ನುಬ್ರಾದಲ್ಲಿ ಒಂದು ಸ್ಟೇ ಕೊಡಿ. ನುಬ್ರಾದಲ್ಲಿ ನಿಮಗೆ ಸ್ಟೇ ಸಿಗುತ್ತೆ. ನುಬ್ರಾಯಿಂದ ಡೈರೆಕ್ಟ್ ಒಂದೇ ಸ್ಟ್ರೆಚ್ಚಲ್ಲಿ ಪ್ಯಾನ್ಗಾಂಗ್ ರೀಚ್ ಆಗ್ಬೋದು. ಪ್ಯಾನ್ಗಾಂಗ್ ರೀಚ್ ಆದಮೇಲೆ ಪ್ಯಾನ್ಗಾಂಗ್ ಒಂದು ಸ್ಟೇ ಕೊಡಿ. ನೀವು ಇನ್ನೂ ನಾನು ರೈಡ್ ಎಕ್ಸ್ಟೆಂಡ್ ಮಾಡ್ತೀನಿ ಅಂದರೆ ಹ್ಯಾನ್ಲೆ ಹೋಗ್ಬೋದು. ಹ್ಯಾನ್ಲೆನಲ್ಲಿ ನೀವು ಸ್ಟಾರ್ ಗೇಸಿಂಗ್ ಎಲ್ಲ ನೋಡ್ಬೋದು, ಅದು ಅಪ್ ಟು your wish. ಉನ್ಮಿಂಗ್ಲಾ ಸಿಗುತ್ತೆ, ಮಿಗ್ಲಾ ಸಿಗುತ್ತೆ, ಎಲ್ಲ ಅದೇ ರೋಡಲ್ಲಿ ಬರುತ್ತೆ. ಇವಾಗ ಮಿಗ್ಲಾ ಬಂದು world's highest motorable road, 19,000 feet above the sea level ಏನೋ ಇದೆ. ಅದು ತುಂಬ ಚೆನ್ನಾಗಿದೆ. ನಾನು ಹೋಗೋಕ್ಕಾಗಿಲ್ಲ ಆ್ಯಕ್ಚುಲಿ. ನಾನು ನನ್ನ ರೈಡಲ್ಲಿ ನಾನು ಪ್ಯಾಂಗಾಂಗ್ನ ಮತ್ತು ಹ್ಯಾನ್ಲೆನ ನನ್ನ ಪ್ಲ್ಯಾನಲ್ಲಿ ಆ್ಯಡ್ ಮಾಡ್ಕೊಂಡಿರಲಿಲ್ಲ. Because ನಾನು ಕರ್ದುಂಗ್ಲಾ ನೋಡಬೇಕಿತ್ತು, ನುಬ್ರಾ ನೋಡಬೇಕಿತ್ತು. ಬಟ್ ನನಗೆ ಆಲ್ರೆಡಿ ಅಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಟ್ರೀಮ್ ಕೋಲ್ಡ್ ಆಗಿಬಿಟ್ಟಿತ್ತು. ಸೊ ನಾನು ನುಬ್ರಾ ವ್ಯಾಲಿನ ಸ್ಟಾಪ್ ಮಾಡಿದೆ. ಕರ್ದುಂಗ್ಲಾ ಹೋಗ್ಬಿಟ್ಟು ವಾಪಸ್ ಬಂದು ಲೇನಲ್ಲಿ ಸ್ಟೇ ಆಗಿ. ಸೊ ಇದು ಒಂದು ನನ್ನ ಪ್ಲ್ಯಾನ್. ಸೊ ನಾನು ಮಾಡಿದಂಥ ಪ್ಲ್ಯಾನ್. ನನ್ನ ಸಜೆಷನ್ ಏನು ಅಂತಂದರೆ, ರೂಮ್ಸ್ ಒಂದ್ಸಲ ಆನ್ಲೈನಲ್ಲಿ ಚೆಕ್ ಮಾಡ್ಕೊಳ್ಳಿ ಪ್ರೈಸ್ ಎಷ್ಟಿದೆ ಅಂತ. ನೀವು ಡೈರೆಕ್ಟ್ ಹೋಗಿ ರೂಮ್ಸ್ ಕೇಳಿದ್ರೆ ನಿಮಗೆ ಡಬಲ್ ಪ್ರೈಸ್ ಹೇಳ್ತಾರೆ ಅಲ್ಲಿ. ಸೊ ಆನ್ಲೈನಲ್ಲಿ ನೀವು ಅಲ್ಲಿ ನೋಡ್ಕೊಳ್ಳಿ ಇಷ್ಟಿದೆ ಪ್ರೈಸ್ ಅಂತ ಕೇಳಿ. ಅಲ್ಲಿ ಅವರು ಆನ್ಲೈನ್ಗಿಂತ ಜಾಸ್ತಿ ಹೇಳಿದ್ರೆ ಇಮಿಡಿಯೇಟ್ ಆಗಿ ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ಳಿ. ನಾನು ಯೂಸ್ ಮಾಡ್ತಿದ್ದಿದ್ದು ಅಗೋಡ. ಇದು ಯಾವುದು ಪೇಯ್ಡ್ ಪ್ರಮೋಷನ್ ಅಲ್ಲ. ಅಗೋಡಾದಲ್ಲಿ ಸೋಲೋ ಟ್ರಾವೆಲಿಂಗಿಗೆ ನಿಮಗೆ ಡಾರ್ಮೆಂಟ್ರಿಗಳು ಸಿಗುತ್ತೆ, ಟೆಂಟ್ಗಳು ಸಿಗುತ್ತೆ. ಸೊ ಅಲ್ಲೆಲ್ಲ ಟೆಂಟ್ ಸ್ಟೇ ಎಲ್ಲ ನಾನು ಸಜೆಸ್ಟ್ ಮಾಡಲ್ಲ. ಡಾರ್ಮೆಂಟ್ರಿ ಹೋಗಿ ಇಲ್ಲ ರೂಮ್ಸ್ ಹೋಗಿ. ನಾನು ಮಾಡಿದ್ದು ಟ್ರಿಪ್ ಹೇಗಿತ್ತು ಅಂದರೆ, ನಾನು ಡೈರೆಕ್ಟ್ ಚಂಡೀಗರ್ಗೆ ವೆಹಿಕಲ್ ಶಿಫ್ಟ್ ಮಾಡಿದ್ದೆ. ಚಂಡೀಗಢ ಟು ಶಿಮ್ಲಾ ಸ್ಟೇ, ಶಿಮ್ಲಾದಲ್ಲಿ ಸ್ಟೇ ಮಾಡಿ, <clears throat> ಅಂದರೆ ಅವತ್ತು ಈವ್ನಿಂಗೇ ನಾನು ಶಿಮ್ಲಾಗೆ ರೀಚ್ ಆಗ್ತೀನಿ. ಶಿಮ್ಲಾದಲ್ಲಿ ಸ್ಟೇ ಮಾಡ್ತೀನಿ. ನೆಕ್ಸ್ಟ್ ದಿನ ಟಿಲ್ ಆಫ್ಟರ್ನೂನ್ ನಾನು ಶಿಮ್ಲಾನ ಎಕ್ಸ್ಪ್ಲೋರ್ ಮಾಡ್ತೀನಿ. ಶಿಮ್ಲಾನೆಲ್ಲ ನೋಡಾದ್ಮೇಲೆ ನಾನು ಮಧ್ಯಾಹ್ನ ಶಿಮ್ಲಾಯಿಂದ ಹೊರಟ್ರೆ ಮನಾಲಿನಲ್ಲಿ ನೈಟ್ ಸ್ಟೇ ಮಾಡ್ತೀನಿ. ಮನಾಲಿನಲ್ಲಿ 2 ಡೇ ಸ್ಟೇ ಮಾಡ್ತೀನಿ. Because ಹೋಗಿದ್ದು ನೈಟ್ ಒಂದು, ಇನ್ನೊಂದು ದಿನ ಕಂಪ್ಲೀಟ್ ಮನಾಲಿನ ಎಕ್ಸ್ಪೀರಿಯನ್ಸ್ ಮಾಡಿ ಬೆಳಗ್ಗೆ ಎದ್ದಿದ ತಕ್ಷಣ ಲಡಾಖ್ ಹೋಗಬೇಕು ಅಂತ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಲಡಾಖ್ ಹೋಗ್ತೀನಿ. Means one day full Manali stay ಮಾಡಿ ನೆಕ್ಸ್ಟ್ ದಿನ ಬೆಳಗ್ಗೆ ಎದ್ದು ಲಡಾಖ್ ಹೋಗ್ತೀನಿ. ಲಡಾಖ್ ಹೋಗೋ ಮಧ್ಯದಲ್ಲಿ ಒನ್ ಡೇ ಸರ್ಚು ಸ್ಟೇ ಮಾಡ್ತೀನಿ. ಆ ಡೀಟೇಲ್ಸ್ ನಿಮಗೆ ಕಂಪ್ಲೀಟ್ ನನ್ನ ಸೀರೀಸ್, ನನ್ನ ವ್ಲಾಗ್ ಸೀರೀಸಲ್ಲಿ ಎಲ್ಲ ಬರುತ್ತೆ. ಸೊ ಇದು ಲಡಾಖ್ ರೀಚ್ ಆಗ್ತೀನಿ. ಲಡಾಖ್ 2-3 ಡೇಸ್ ನಾನು ಲಡಾಖಲ್ಲೇ ಇರ್ತೀನಿ. ಅದಾದಮೇಲೆ ನನ್ನ ನೆಕ್ಸ್ಟ್ ಸ್ಟೇ ಬಂದು ನಿಯರ್ ಶ್ರೀನಗರ್, ನಿಯರ್ ಸೋನ್ಮಾರ್ಗಿಂತ ಸ್ವಲ್ಪ ಹಿಂದೆ ನಾನು ಸ್ಟೇ ಮಾಡ್ತೀನಿ. That is almost 300 kilometers ride ಅನ್ಸುತ್ತೆ. ರೈಡ್ ಮಾಡಿ ಅಲ್ಲಿ ಸ್ಟೇ ಮಾಡ್ತೀನಿ. ನೆಕ್ಸ್ಟ್ ಡೇ ಸೋನ್ಮಾರ್ಗ್, ಮೀನ್ಸ್ ಶ್ರೀನಗರ್ ಹತ್ರ ಇರೋ ಸೋನ್ಮಾರ್ಗ್ನ ನೋಡ್ಬಿಟ್ಟು ದಾಲ್ ಲೇಕಲ್ಲಿ ಸ್ಟೇ ಮಾಡ್ತೀನಿ. ನೆಕ್ಸ್ಟ್ ಡೇ ನಾನು ಪೆಹಲ್ಗಾಮ್ ರೀಚ್ ಆಗ್ತೀನಿ. ಪೆಹಲ್ಗಾಮ್ ನೋಡ್ತೀನಿ. ಪೆಹಲ್ಗಾಮಲ್ಲಿ ಸ್ಟೇ ಮಾಡಿ ಅಲ್ಲಿಂದ ಡೈರೆಕ್ಟ್ ಜಮ್ಮು ಬರ್ತೀನಿ. ಜಮ್ಮುನಲ್ಲಿ ಕೆಲವೊಂದು ಜಾಗಗಳನ್ನ ನೋಡಿ ಜಮ್ಮುವಿಂದ ಡೈರೆಕ್ಟ್ ವಾಪಸ್ Delhi, Delhi to flight, Delhi to direct Bangalore ಬರ್ತೀನಿ. ಗಾಡಿನ ಜಮ್ಮುನಲ್ಲೇ ಶಿಪ್ಮೆಂಟ್ ಮಾಡ್ತೀನಿ. ಓಕೆ, ಸೊ ಇದು ನಾನು ಮಾಡಿದಂತಹ ರೈಡ್. ಇದರಲ್ಲಿ ನನ್ನ ಎಕ್ಸ್ಪೆಂಡಿಚರ್ ಏನೇನು ಬಂತು, ನೀವು ಎಲ್ಲಿ ಕಾಸ್ಟ್ ಡಿಡಕ್ಷನ್ನ ಮಾಡ್ಬೋದು ಅಂತ ನನಗೆ ಇರೋ ಐಡಿಯಾದಲ್ಲಿ ನಿಮಗೆ ಸಜೆಷನ್ ಕೊಡ್ತೀನಿ. ಮೇಯ್ನ್ ಆಗಿ ನನ್ನ ಗಾಡಿ ಶಿಪ್ಮೆಂಟ್ಗೆ ಟೂ ಸೈಡ್ಗೆ ನನಗೆ 15,000 ಖರ್ಚಾಯಿತು. 15,000 ಏನಕ್ಕೆ ಖರ್ಚಾಯಿತು ಅಂದರೆ, ನಾನು ಹೋಗಿದ್ದು ವಿತ್ ಮೀಡಿಯೇಟರ್. ಶಿಪ್ಪಿಂಗ್ ಮಾಡೋರೇ ಬೇರೆ ಇದ್ದಾರೆ. ನಾನು ವಿತ್ ಮೀಡಿಯೇಟರ್ ಹೋಗಿ ತಪ್ಪು ಮಾಡಿದ್ದೀನಿ. ಸೊ ನನಗೆ ಗೋಡೌನ್ಸ್ ರೀಚ್ ಆಗಿ ನಾನು ಎಲ್ಲೂ ಪರ್ಸ್ನಲ್ ಲೊಕೇಶನ್ಸ್ ಕೊಡ್ತಿರ್ಲಿಲ್ಲ. ನನಗೆ ಗೋಡೌನ್ ರೀಚ್ ಮಾಡಿಸಿ ಸಾಕು, ನಾನು ಗೋಡೌನಲ್ಲೇ ಕಲೆಕ್ಟ್ ಮಾಡ್ಕೋತೀನಿ ಅಂತೇಳಿ ಎಲ್ಲ ಗೋಡೌನ್ಗೂ ರೀಚ್ ಮಾಡಿಸ್ಕೋತಾ ಇದ್ದೆ. ಸೊ ನನಗೆ ಇವಾಗ ನಾನು ಹಿಮಾಲಯನ್ 450ಗೆ ಇಲ್ಲಿಂದ ಚಂಡೀಗಢಗೆ 5,000 to 6,000 ರೀಚ್ ಆಗಿಬಿಡುತ್ತೆ ವಿತ್ ಪ್ಯಾಕಿಂಗ್. ಸೀರಿಯಸ್ ಆಗಿ ಪ್ಯಾಕಿಂಗ್, ವಿತ್ ಪ್ಯಾಕಿಂಗ್ ರೀಚ್ ಆಗುತ್ತೆ. ಸೊ ಶಿಪ್ಪಿಂಗ್ ಕಂಪನಿ ಬಂದು ವಿ ಎಕ್ಸ್ಪ್ರೆಸ್ ಅಂತ. ಸೊ ವಿ ಎಕ್ಸ್ಪ್ರೆಸ್ ಅವ್ರದ್ದು ಡೀಟೇಲ್ಸ್ ಮತ್ತು ಗೋಡೌನಲ್ಲಿರುವಂಥ ಬೆಂಗಳೂರಲ್ಲಿ ನನಗೆ ನಿಯರ್ ಬೈ ಇದ್ದಿದ್ದು ಕೂಡ್ಲುಗೇಟಲ್ಲಿ ಅವ್ರದ್ದು ಗೋಡೌನ್ ಇದೆ. ಅವ್ರ ಡೀಟೇಲ್ಸ್ ಮತ್ತು ಅವ್ರದ್ದು ನಂಬರ್ ನಿಮಗೆ ಇಲ್ಲಿ ಸ್ಕ್ರೀನಲ್ಲಿ ಬರ್ತಾ ಇದೆ ನೋಡಿ, ಸೇವ್ ಮಾಡ್ಕೊಳ್ಳಿ.
ಸೊ ಬೆಂಗಳೂರಲ್ಲಿ, ಬೆಂಗಳೂರು ಟು ಚಂಡೀಗಢಲ್ಲಿ, ಚಂಡೀಗಢ ಹತ್ರ ಝೀರಕ್ಪುರ್ ಅಂತ ಇದೆ. ಸೊ ಝೀರಕ್ಪುರ್ ಗೋಡೌನ್ ಡೀಟೇಲ್ಸ್ ಕೊಡ್ತೀನಿ. ಅವ್ರ ಹತ್ರ ಅಲ್ಲಿಗೆ ಗಾಡಿ ಶಿಪ್ ಮಾಡ್ಕೊಳ್ಳಿ, ಅದು ಬೆಸ್ಟ್. ಅವರಂತೂ ನನಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ರು. ಈ ನನ್ನ ಮಕ್ಕಳು ಥರ್ಡ್ ಪಾರ್ಟಿ ಅವರು ನಂದು ಗಾಡಿ ಟಾಪ್ ಬಾಕ್ಸ್ ಎಲ್ಲ ನಟ್ಕಿಟ್ ಎಲ್ಲ ಬಿಚ್ಬಿಟ್ಟಿದ್ರು. ನನಗೆ ಅದೆಲ್ಲ ಹೇಳೇ ಇಲ್ಲ. ನಾನು ಪ್ಯಾಕಿಂಗ್ ಮಾಡಿ ನಾನು ಶಿಪ್ ಮಾಡ್ತೀನಿ ಸರ್ ಅಂತೆಲ್ಲ ಹೇಳಿ ಕಾಗೆ ಹಾರಿಸ್ಬಿಟ್ಟು ಟೂ ಸೈಡ್ದನ್ನು ಮುಂಚೆನೇ ಪೇ ಮಾಡಿಸ್ಕೊಂಡು ಆ ಕಾಸು ಸರಿಯಾಗಿ ಬರಲಿಲ್ಲ ನನಗೆ. ಸೊ ನನಗೆ ಅದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಬಟ್ ಗಾಡಿ ಸೇಫ್ ಆಗಿತ್ತು. ಸೊ ಅದೊಂದು ವಿಷಯದಲ್ಲಿ ಅಪ್ರಿಷಿಯೇಟ್ ಮಾಡ್ತೀನಿ ನಾನು. ಹೋಗ್ಬೇಕಾದ್ರೆ ಗಾಡಿ ಸೇಫ್ ಇತ್ತು, ಏನೋ ಇಶ್ಯೂ ಆಗಿಲ್ಲ, ಏನೋ ಮಿನಿಮಮ್ ಡ್ಯಾಮೇಜಸ್ ಕೂಡ ಏನೋ ಆಗಿರಲಿಲ್ಲ ನನ್ನ ಗಾಡಿಗೆ. ಸೊ ನಿಮಗೆ ಗೋಡೌನ್ ಟು ಗೋಡೌನ್ ಮೂವ್ಮೆಂಟ್ ಮಾಡ್ಕೊಳ್ಳಿ. ಗೋಡೌನ್ ಲೊಕೇಶನ್ ಎಲ್ಲ ನಿಮಗೆ ಡೀಟೇಲ್ಸ್ ಕೊಟ್ಟಿರ್ತೀನಿ, ಡೈರೆಕ್ಟ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ನೀವು ಪ್ಲ್ಯಾನ್ ಮಾಡ್ತಿದ್ದೀರಾ ಅಂತಂದರೆ, ನೀವು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ಡೈರೆಕ್ಟ್ ಅವ್ರ ಹತ್ರ ಮಾತಾಡ್ಬಿಟ್ಟು ಬುಕ್ ಮಾಡ್ಕೊಳ್ಳಿ. ಸೊ ನಿಮಗೆ ಗಾಡಿ ಶಿಪ್ಮೆಂಟ್ ಈಸಿ ಆಗುತ್ತೆ. ಸೊ ನನ್ನ ಗಾಡಿ ಶಿಪ್ಮೆಂಟ್ಗೆ ನಾನು ಖರ್ಚು ಮಾಡಿದ್ದು 15,000. ನನ್ನ ಫ್ಲೈಟ್ ಟಿಕೆಟ್ಸ್ ಆ್ಯಂಡ್ ಟ್ರಾವೆಲಿಂಗ್ ಬಂದು 15,000, 30,000 ಅಲ್ಲೇ ಓಡಿಸ್ಕೊತು. ನನ್ನ ಬಟ್ಟೆ ಒಂದಿಷ್ಟು ಜಾಕೆಟ್, ಶೂಸ್, ಗ್ಲೌಸ್, ಅದಕ್ಕೆ ಆದಂಥ ವೆದರ್ ಕಂಡೀಷನಿಗೆ ಬೇಕಾದಂತಹ ಪರ್ಚೇಸಿಂಗ್ ಎಲ್ಲ ಒಂದು 5,000 ಏನೋ ಮಾಡಿದೆ. ನಾನು ಜಾಸ್ತಿ ಖರ್ಚೆಲ್ಲ ಮಾಡಿಲ್ಲ ಅಲ್ಲಿಗೆ, because ನನ್ನ ಹತ್ರ ಆಲ್ರೆಡಿ ಮುಂಚೆನೇ ಎಲ್ಲ ಇತ್ತು. ಬೂಟ್ಸ್ ಗಿಟ್ಸ್ ಎಲ್ಲ ಮುಂಚೆನೇ ನನ್ನ ಹತ್ರ ಎಲ್ಲ ಇತ್ತು, ಜಾಕೆಟ್ ಗಿಕೆಟ್ ಎಲ್ಲ ನಾನು. ಸೊ ನನಗೆ ಅದ್ರ ಬಗ್ಗೆ ಅದ್ರದ್ದು ಜಾಸ್ತಿ ಎಕ್ಸ್ಪೆಂಡಿಚರ್ ಬರಲಿಲ್ಲ. ಒಂದು 5,000 ಖರ್ಚು ಮಾಡಿದೆ, 35,000 ಆಯಿತು. ಸ್ಟೇ ನಾನು max to max per day ₹500 spend ಮಾಡಿರ್ಬೋದು. ಎಲ್ಲ ದಿನ ಕನ್ಸಿಡರ್ ಮಾಡಿದ್ರು 5,000 to 6,000 consider ಮಾಡಿ. ಕೆಲವೊಂದು ಕಡೆ ನಾನು ಎಕ್ಸ್ಟ್ರಾ ಪೇ ಮಾಡಿದೆ, ಅದು ಸ್ವಲ್ಪ ಜಾಸ್ತಿ ಪೇ ಮಾಡಿದೆ. ಬಿಟ್ಟರೆ ನಾನು ನೀವೊಂದು 600 to 700 per day calculate ಮಾಡಿದ್ರು ನಿಮಗೆ 10 ದಿನಕ್ಕೆ 6,000ದಿಂದ 7,000 ರೂಪಾಯಿ ಸ್ಟೇ ಬರುತ್ತೆ. ಇನ್ನೂ ಕಮ್ಮಿಗೂ ಮಾಡ್ಬೋದು. ನಾನು 300 ರುಪೀಸ್ ಕೊಟ್ಟು ಡಾರ್ಮೆಂಟ್ರಿಲಿ ಕೂಡ ಇರ್ಬೋದು. ಬಟ್ ಒಂದು ಸೋಲೋ ಹೋಗ್ತೀರಾ ಅಂದಾಗ ಒಂದು ಪ್ರೈವೇಟ್ ರೂಮಲ್ಲಿರೋದು ಬೆಟರ್. ಇಬ್ಬರು ಹೋದರೆ ನೀವು ಆ್ಯಸ್ ಯೂಶುವಲ್ ಒಂದು ರೂಮ್ ತೊಗೋತೀರಾ, ಸ್ಪ್ಲಿಟ್ ಮಾಡ್ತೀರಾ. ಬಟ್ ನನಗನ್ಸಿದ್ದೇನೆಂದರೆ ಒಂದು ಸೋಲೋ, ಒಂದು ಸಿಂಗಲ್ ರೂಮಲ್ಲಿದ್ದರೆ ನಿಮಗೊಂದು ಕಂಫರ್ಟ್ ಝೋನ್ ಇರುತ್ತೆ, ಅದು ಆ ಥರ ಇರುತ್ತೆ. ಇಲ್ಲ ಡಾರ್ಮೆಂಟ್ರಿನೂ ಚೂಸ್ ಮಾಡ್ಬೋದು. ಸೊ ನಿಮಗೆ ಅಗೋಡಾದಲ್ಲಿ 300 ರುಪೀಸಿಂದನೂ ಡಾರ್ಮೆಂಟ್ರಿ ಸಿಗುತ್ತೆ, 250 ರುಪೀಸ್ಗೂ ಡಾರ್ಮೆಂಟ್ರಿ ಸಿಗುತ್ತೆ. ಅದ್ರ ಡೀಟೇಲ್ಸ್ ನೀವು ಚೆಕ್ ಮಾಡ್ಕೊಳ್ಳಿ, ನಾನು ಅಗೋಡ ಡೀಟೇಲ್ಸ್ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಸೊ ನಾನು ಫುಡ್ಡಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಮಾಡ್ತಿರ್ಲಿಲ್ಲ. ನನಗೆ one meal around 200 to 250 rupees ಬರ್ತಾ ಇತ್ತು. ಮಿನಿಮಮ್ ಒಂದು ತಾಲಿ ತಗೋತಿದ್ದೆ, ಮೀನ್ಸ್ ಒಂದು ಫುಲ್ ಮೀಲ್ಸ್ ತಗೋತಾ ಇದ್ದೆ, 150 to 200 rupees ಬರ್ತದೆ ಪರ್ ಡೇ. ನನಗೆ ಒಂದು 500 to 600 ಫುಡ್ಡಿಗೆ ಖರ್ಚಾದರೆ around that is plus 6,000, 6 6 12 ಅಂದ್ಕೊಳ್ಳಿ. ಸ್ಟೇ ಊಟ ಸೇರಿ ಒಂದು 12,000. ಪೆಟ್ರೋಲ್ ಅಪ್ ಟು you. ನನ್ನ ಗಾಡಿಗೆ 8,000 ಬೇಕಾಯಿತು. ಆ 8,000 ಪೆಟ್ರೋಲ್ಗೆ ಅಂತಂದ್ರೂ 12 + 8 20,000 ಈ ಎಕ್ಸ್ಪೆಂಡಿಚರ್ ಬರುತ್ತೆ. ಅಲ್ಲಿ ನೀವು ಬೇರೆ ನಿಮ್ಮ ಎಕ್ಸ್ಪೆಂಡಿಚರ್ಸ್ ಎಲ್ಲ ಮಾಡ್ತೀರಾ ಅಂತಂದ್ರೆ it's up to you. ಟ್ರಿಪ್ಪಿಗೆ ಅಂತ ಖರ್ಚು ಮಾಡಿರೋ ಎಕ್ಸ್ಪೆಂಡಿಚರ್, ನಂದು ಟೋಟಲ್ ಎಕ್ಸ್ಪೆಂಡಿಚರ್ ಎಲೆಕ್ಟ್ರಾನಿಕ್ಸ್ಗೆ, ಡ್ರೋನ್ಗೆ, ಅದಕ್ಕೆ ಇದಕ್ಕೆ ಸ್ಪೆಂಡ್ ಮಾಡಿರೋದು ಸ್ವಲ್ಪ ಜಾಸ್ತಿ ಇದೆ. ಸೊ ಅದನ್ನು ನಾನು ಈ ಈ ಪ್ಲ್ಯಾನ್ ಶೀಟಲ್ಲಿ ನಾನು ಅದನ್ನು ಇನ್ವಾಲ್ವ್ ಮಾಡಲ್ಲ. ಸೊ ನಿಮ್ಮ ಲಡಾಖ್ ಟ್ರಿಪ್ ಬಂದು ಅರೌಂಡ್ 60,000ನಲ್ಲಿ with bike shipment, with flight ನೀವು ಮ್ಯಾನೇಜ್ ಮಾಡ್ಬೋದು. ನೀವು ಮಾಡ್ತೀರಾ ಅಂದರೆ it's up to you. ನಂದು ಸ್ವಲ್ಪ ಜಾಸ್ತಿ ಎಕ್ಸ್ಪೆಂಡಿಚರ್ ಆಯಿತು, because proper guidance ಇರಲಿಲ್ಲ ನನಗೆ. ಸೊ ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದನ್ನು ನಿಮಗೆ ಸಜೆಸ್ಟ್ ಮಾಡಿದ್ದೀನಿ. ಇದರಲ್ಲಿ ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಆದಷ್ಟು ರೆಸ್ಪಾಂಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಇನ್ ಡೀಟೇಲ್ಸ್ ಬೇಕು ಅಂದರೆ ನನಗೆ DM ಮಾಡಿ, ಅದರಲ್ಲೂ ನಿಮಗೆ ಸಜೆಷನ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ನನ್ನ ಕೈಲಾದಂತ ನನಗೆ ಸಿಕ್ಕಂಥ ಟೈಮಲ್ಲಿ ನಿಮಗೆ ರೆಸ್ಪಾಂಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಬ್ರೋ, ನಾನು ಫ್ಲೈಟಲ್ಲೇ ಹೋಗ್ತೀನಿ ಡೈರೆಕ್ಟ್ ಅಂದರೆ ನೀವು ಡೈರೆಕ್ಟ್ ಲೇಗೆ ಫ್ಲೈಟ್ ತಗೊಬೋದು. ಅಲ್ಲಿ ನಿಮಗೆ 1200 300 ರುಪೀಸಿಂದ 2000 ತನಕ ನಿಮಗೆ ವೆಹಿಕಲ್ ಸಿಗುತ್ತೆ. Means from Xpulse, Royal Enfield Classic 350, Himalayan 411, means old Himalayan, new Himalayan, ನಿಮಗೆ ಬೇರೆ ವೆಹಿಕಲ್ಸ್ ಕೂಡ, ಅವೆಂಜರ್ ಕೂಡ ಸಿಗುತ್ತೆ. ಸುಮಾರು ಬೈಕ್ಸ್ ಇದೆ. It's up to you. ನಿಮ್ಮ ನೀಡ್ ಪ್ರಕಾರ ನಿಮ್ಮ ಫೇವ್ರೇಟ್ ವೆಹಿಕಲ್ಸ್ನ ನೀವು ಚೂಸ್ ಮಾಡ್ಬೋದು. 5 ಡೇಸ್ಗೆ 10,000 ಅದೇ ಆಗೋಗುತ್ತೆ. ಅನದರ್ ಪ್ಲಸ್ 5,000 ಪೆಟ್ರೋಲ್ ಆಗುತ್ತೆ, ಅದು 15,000ಗೆ ಬರುತ್ತೆ. ನನಗೇನಂದರೆ ನಾನು ಈ ಗಾಡಿ ಇಟ್ಟಿರೋದೇ ನಾನು ತೊಗೊಂಡಿದ್ದೆ ನನ್ನ ರೈಡ್ಗೋಸ್ಕರ, ನನ್ನ ರೈಡ್ ಫೀಲ್ ಮಾಡೋದಕ್ಕೆ. ಫಸ್ಟ್ ನಾನು ಕೂಡ ರೆಂಟೆಡ್ ಬೈಕ್ನ ಯೂಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ. ಬಟ್ ಸ್ಟಿಲ್ ನಾನು ಈ ಗಾಡಿನ ತಗೊಂಡು ನಾನು ಇಲ್ಲಿ ಬಿಟ್ಟು <clears throat> ಅಲ್ಲಿ ಯಾರೋ ಯೂಸ್ ಮಾಡಿರೋ ಗಾಡಿನ ನಾನು ರೈಡ್ ಮಾಡ್ತೀನಿ ನನ್ನ ಡ್ರೀಮ್ ರೈಡ್ಗೆ ಅಂದರೆ ಅದು ಯಾಕೋ ನನ್ನ ಮನಸ್ಸಿಗೆ ಒಪ್ಪಲಿಲ್ಲ. ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ಮೇಲೆ ನಾನು ಗಾಡಿ ಶಿಪ್ಮೆಂಟ್ ಮಾಡಿದ್ದು. ಗಾಡಿ ಶಿಪ್ಮೆಂಟ್ ಮಾಡೋದಕ್ಕಿಂತ ಮೀನ್ಸ್ ನಿಮ್ಮ ಪ್ಲ್ಯಾನ್ ರೀಚಿಂಗ್ ಪ್ಲ್ಯಾನ್ಗಿಂತ 15 ಡೇಸ್, ಮಿನಿಮಮ್ 15 ಡೇಸ್ ಗಾಡಿ ಮುಂಚೆ ಶಿಪ್ಮೆಂಟ್ ಮಾಡಿರಬೇಕು. ಬೇಕಾದರೆ ಗಾಡಿ ಅಲ್ಲೋಗಿ 1 or 2 days wait ಮಾಡಲಿ, ನೀವು ಗಾಡಿ ಬರೋದಕ್ಕಿಂತ ಮುಂಚೆ ಹೋಗಿ ವೆಯ್ಟ್ ಮಾಡೋ ಥರ ಮಾಡ್ಕೋಬೇಡಿ. ಮಿನಿಮಮ್ 15 ಡೇಸ್ ಬೇಕು, 15, 15 ದಿನಗಳು ಬೇಕು ಮಿನಿಮಮ್ ಹೇಳ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಪ್ಲ್ಯಾನ್ ತಲೆಯಲ್ಲಿ ಇಟ್ಕೊಂಡಿರಿ. ಸೊ ಇಲ್ಲ ಬ್ರೋ, ನಾನು ಡೈರೆಕ್ಟ್ ಡೆಲ್ಲಿ ತನಕ ಫ್ಲೈಟಲ್ಲಿ ಹೋಗ್ತೀನಿ, ಅಲ್ಲಿಂದ ಬಸ್ಸಲ್ಲಿ ಹೋಗ್ತೀನಿ ಅಂದ್ರು ನಿಮಗೆ ISBT Kashmiri gate ಅಂತ ಒಂದು ಬಸ್ ಸ್ಟಾಪ್ ಇದೆ ಡೆಲ್ಲಿನಲ್ಲಿ. ಸೊ ಅಲ್ಲಿಂದ ನಿಮಗೆ ಎನ್ ನಂಬರ್ ಆಫ್ ಬಸ್ಗಳು ಸಿಗುತ್ತೆ. ಈವ್ನಿಂಗ್ ಅಲ್ಲಿ 6:30 7 o'clock ಇಂದಾನೆ ನಿಮಗೆ ಬಸ್ಗಳು ಸ್ಟಾರ್ಟ್ ಆಗುತ್ತೆ. HRTC ಅವ್ರದ್ದು ರೆಗ್ಯುಲರ್ 2+3 ಅನ್ಸುತ್ತೆ, 2+3 ಬಸ್ ಇರುವಂತದ್ದು. ಮಾಮೂಲಿ ನಮ್ಮ KSRTC bus ಇರುತ್ತಲ್ಲ, ಆ ತರ ಬಸ್ ನಿಮಗೆ ಮಧ್ಯಾಹ್ನ 12 ಗಂಟೆಯಿಂದಾನೇ ಸಿಗುತ್ತೆ. ಸೊ ಅದ್ರಲ್ಲಿ ಹೋಗೋದು ಸ್ವಲ್ಪ ಕಷ್ಟ, ಅದನ್ನ ನೀವು ಯೋಚನೆ ಮಾಡ್ಕೊಂಡು ಹೋಗಿ. ಬಟ್ ರೋಡ್ ಎಕ್ಸ್ಪೀರಿಯನ್ಸ್ ಅಂತೂ ಮಾಡ್ಬೋದು, ಅದ್ರಲ್ಲಿ ಏನು ತೊಂದರೆ ಇಲ್ಲ. ಇದು ಬಿಟ್ಟು ನಾನು ಡೈರೆಕ್ಟ್ ಫ್ಲೈಟಲ್ಲಿ ಹೋಗ್ತೀನಿ ಅಂದ್ರೆ ಹೋಗ್ಬೋದು, ಬಸ್ಸಲ್ಲಾದ್ರೂ ಹೋಗ್ಬೋದು, ಟ್ರೈನ್ ಆದ್ರೂ ರೀಚ್ ಆಗ್ಬೋದು. ಬೆಂಗಳೂರಿಂದ ಡೆಲ್ಲಿ ಟ್ರೈನ್ ರೀಚ್ ಆಗ್ತೀನಿ, ಅಲ್ಲಿಂದ ಬಸ್ ತಗೋತೀನಿ. ಆಮೇಲೆ ಬೇಕಾದ್ರೆ ನಾನು ಲೇ ಸಿಟಿ ರೀಚ್ ಆದ್ಮೇಲೆ ನಾನು ಬೈಕ್ ರೆಂಟ್ ಮಾಡಿಬಿಟ್ಟು ಟ್ರೈ ಮಾಡ್ತೀನಿ. ನಿಮಗೆ ಟ್ರಾವೆಲಿಂಗ್ ಎಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಲೇ ಸಿಟಿನಲ್ಲಿ ಟ್ಯಾಕ್ಸಿ ಸಿಕ್ಕಾಪಟ್ಟೆ expensive and this road is ಬೆಟರ್. ಮೇಯಿಂದ ಏಪ್ರಿಲಲ್ಲೂ ಅಷ್ಟು ನಿಮಗೆ ಸೂಟೇಬಲ್ ಇರಲ್ಲ, ಸ್ನೋ ಇನ್ನೂ ಇದ್ದೇ ಇರುತ್ತೆ ಏಪ್ರಿಲಲ್ಲೂ ಕೂಡ ಇನ್ನೂ ಸ್ನೋ ಇರುತ್ತೆ. ಸೊ ಮೇಯಿಂದ ಅಕ್ಟೋಬರ್ ಫಸ್ಟ್ ಯಾರ್ ಸೆಕೆಂಡ್ ವೀಕ್ ಅಷ್ಟು ತಿಂಗಳುಗಳು ಮಾತ್ರ ನಿಮಗೆ ರೋಡ್ ಓಪನ್ ಇರೋದು, ನೀವು ಈ ರೋಡ್ ಎಕ್ಸ್ಪೀರಿಯನ್ಸ್ ಮಾಡೋದು. ನಾವು ಆಮೇಲೆ ನೀವು ಫೆಬ್ರವರಿ ಜನವರಿನಲ್ಲಿ ಫ್ಲೈಟ್ ಟಿಕೆಟ್ ಬುಕ್ ಮಾಡಿ ನಾನು ರೋಡಲ್ಲಿ ಹೋಗ್ತೀನಿ ಅಂತಂದರೆ ಸೀರಿಯಸ್ಲಿ ಅದು ಚಾನ್ಸೇ ಇಲ್ಲ. ಯಾವಾಗಲೂ ಸ್ನೋಫಾಲ್ ಆಗ್ತಾನೆ ಇರುತ್ತೆ, ರೋಡ್ ಕ್ಲೋಸ್ ಆಗಿರುತ್ತೆ, ಆರ್ಮಿಯವರು ಯಾವುದೇ ಕಾರಣಕ್ಕೂ ಬಿಡಲ್ಲ. ಸೊ ಇದನ್ನ ನೀವು ತಲೆಯಲ್ಲಿ ಇಟ್ಕೊಂಡು ಪ್ಲ್ಯಾನ್ ಮಾಡಿ. ಇಷ್ಟು ನನ್ನ ಕಡೆಯಿಂದ ಇನ್ಪುಟ್ಸ್. ಇದರಲ್ಲಿ ನಾನು ಯಾವ್ದಾದ್ರು ಪಾಯಿಂಟ್ಸ್ ಬಿಟ್ಟಿದ್ರೆ ನೀವು ಡೈರೆಕ್ಟಾಗಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Budget, road mapping, source of travel, ನಿಮ್ಮ ಆಪ್ಷನ್ಸ್ ಏನೇನೆಲ್ಲ ಇದೆ, ಮೀನ್ಸ್ ಲೇಹ್ ಲಡಾಖ್ ಹೋಗೋದಕ್ಕೆ ಏನೆಲ್ಲ ಆಪ್ಷನ್ಸ್ ಇದೆ ಅನ್ನೋದನ್ನ ಒಂದು ವಿಡಿಯೋದಲ್ಲಿ ಕಂಪ್ರೆಸ್ ಮಾಡಿ ಹೇಳೋದಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಇದು ಬಿಟ್ಟು ನಿಮ್ಗೆ ಏನಾದರೂ ಫರ್ದರ್ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಇಲ್ಲ ಡೈರೆಕ್ಟ್ DM ಮಾಡಿ. ಆ್ಯಂಡ್ ನನ್ನ ನೆಕ್ಸ್ಟ್ ವೀಡಿಯೋಸ್, ನನ್ನ ಲೇಹ್ ಲಡಾಖ್ ಟ್ರಿಪ್ನ ವೀಡಿಯೋಸ್ನ ನೀವು ನೋಡೋದಕ್ಕೆ ಇಷ್ಟಪಡೋದಾದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಇರಲಿ. Signing off, Deepak Nayak, Kannada Vlogs.